ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ತಮಗೆಲ್ಲರಿಗೂ ಯುಗಾದಿಯ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ಯುಗಾದಿಯ ಈ ಕುಂಭರಾಶಿಯ ಫಲಕ್ಕೆ ಸ್ವಾಗತ. ಇದೇ ವಿಶ್ವಾವಸು ಸಂವತ್ಸರವು ಮಾರ್ಚ್ ಮೂವತ್ತರ ಭಾನುವಾರದಂದು ವಿಶ್ವಾವಸು ಸಂವತ್ಸರದ ಆರಂಭ ಆಗಲಿದೆ. ಆ ಯುಗಾದಿಯ ಪರ್ವಕಾಲದಿಂದ ಮುಂದಿನ ಒಂದು ವರ್ಷದವರೆಗೆ ಕುಂಭರಾಶಿಗೆ ಯಾವ ರೀತಿ ಫಲ ಇದೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾವು ವಿಶ್ಲೇಷಣೆ ಮಾಡಲಿದ್ದೇವೆ. ಚಾಂದ್ರಮಾನ ಸಂವತ್ಸರ ಅನುಸಾರವಾಗಿ ವರ್ಷಕ್ಕೊಮ್ಮೆ ಬರುವಂತಹ ಒಂದು ಯುಗಾದಿಯ ಒಂದು ಮಹತ್ವವಾದ ಪರ್ವಕಾಲ ಇದೇ ಮಾರ್ಚ್ ಮೂವತ್ತರ ಭಾನುವಾರದಂದು ಆರಂಭವಾಗಿ ಮುಂದೆ ಒಂದು ವರ್ಷಗಳ ಕಾಲ ವಿಶ್ವಾವಸು ಸಂವತ್ಸರವು ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ಹತ್ತೊಂಬತ್ತರವರೆಗೆ ಇರುತ್ತೆ. ಹಾಗಾಗಿ ಈ ಚಾಂದ್ರಮಾನ ಸಂವತ್ಸರದ ಯುಗಾದಿ ಭವಿಷ್ಯ ಒಂದು ವರ್ಷವರೆಗೂ ಕುಂಭರಾಶಿಯವರಿಗೆ ಯಾವ ರೀತಿ ಗ್ರಹ ಬಲಗಳು ಅನುಕೂಲ ಇರ್ತವೆ, ಯಾವುದೆಲ್ಲ ಮುನ್ನೆಚ್ಚರಿಕೆ ಇರಬೇಕಾಗತ್ತೆ ಅನ್ನೋದನ್ನು ಸಂಕ್ಷಿಪ್ತವಾಗಿ ಈ ಒಂದು ವಿಡಿಯೋದಲ್ಲಿ ನಾವು ವಿಶ್ಲೇಷಣೆ ಮಾಡೋಣ. ಕುಂಭರಾಶಿಗೆ ಈ ವರ್ಷ ಅಲ್ಲಿ ಗುರುವಿನ ರಕ್ಷೆ, ಶನಿಯ ಪರೀಕ್ಷೆ ಎಂಬಂಥ ಒಂದು ಟ್ಯಾಗ್ಲೈನ್ ಅಂತ ಒಂದು ವಾಕ್ಯ ಬಂದಿದೆ. ಅಂದರೆ ಸಂವತ್ಸರ ಆರಂಭ ಆಗಿ ಸುಮಾರು ಒಂದೂವರೆ ತಿಂಗಳಲ್ಲಿ ನಿಮಗೆ ಗುರುಬಲದ ಒಂದು ರಕ್ಷಣೆ ಬರುತ್ತೆ. ಅಂದರೆ ಮೇ ಹದಿನೈದಕ್ಕೆ ಗುರುವಿನ ರಾಶಿ ಪರಿವರ್ತನೆ ಆದಾಗ ಆ ಒಂದು ಗುರುವಿನ ವಿಶೇಷವಾದ ಬೆಂಬಲ ನಿಮಗೆ ಪಂಚಮದಲ್ಲಿ ನಿಮ್ಮ ರಾಶಿಯಿಂದ ಐದರ ಸ್ಥಾನದಲ್ಲಿ ಗುರುವಿನ ವಿಶೇಷವಾದ ಅನುಗ್ರಹ ಬರುವಂಥ ಒಂದು ರಕ್ಷಣೆ ಸಿಗುತ್ತೆ. ಆದರೆ ನಿಮಗೆ ಈಗಾಗಲೇ ಇದ್ದಂಥ ಸಾಡೆ ಸಾತಿಯ ಪರಿಣಾಮ ಅದು ಮುಂದುವರಿತಾ ಇರುತ್ತೆ. ಯಾವಾಗ ಮಾರ್ಚ್ ತಿಂಗಳಲ್ಲಿ ಅಂತ್ಯದ ಇದಕ್ಕೆ ಇಪ್ಪತ್ತೊಂಬತ್ತರಂದು ಶನಿ ಮಹಾರಾಜರ ಪರಿವರ್ತನೆ ಆಗಿ ಅವರು ನಿಮ್ಮ ರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡಿದರೆ ಅಂದರೆ ನಿಮಗೆ ಜನ್ಮ ಶನಿಯಿಂದ ಬಿಡುಗಡೆ ಸಿಕ್ಕಿದೆ. ಆದರೆ ಸಾಡೆ ಸಾತಿ ಶನಿಯಿಂದ ಈಗ ಬಿಡುಗಡೆ ಇನ್ನೂ ಎರಡು ಕಾಲು ವರ್ಷ ನೀವು ಕಾಯಬೇಕಾಗತ್ತೆ. ಹಾಗಾಗಿ ಆ ಸಾಡೆ ಸಾತಿಯ ಪ್ರಭಾವ ನಿಮಗೆ ಇದ್ದಿರುತ್ತೆ. ಅಂತಹ ಒಂದು ಪರೀಕ್ಷೆಗಳು ನಿಮ್ಮನ್ನು ಇನ್ನೂ ಬಿಟ್ಟಿಲ್ಲ. ಅಂದರೆ ಹಿಂದೆ ಆದಂತಹ ಪರೀಕ್ಷೆಗಳಿಂದ ಭಿನ್ನವಾದ ಪರೀಕ್ಷೆಗಳು ಆಗ್ಬೋದು. ಹಿಂದೆ ನಿಮಗೆ ದೈಹಿಕವಾಗಿ ಮಾನಸಿಕವಾಗಿದ್ದರೆ ಈ ಮುಂದೆ ಬರುವಂತಹ ಈ ಎರಡೂವರೆ ಎರಡು ಕಾಲು ವರ್ಷಗಳಲ್ಲಿ ಶನಿ ಮಹಾರಾಜರಿಂದ ಆರ್ಥಿಕವಾಗಿ ಧನದ ಮೇಲೆ ಹಣದ ಮೇಲೆ ಅನ್ನಷ್ಟು ಆಗುವಂಥ ಪ್ರಭಾವಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಶನಿ ಮಹಾರಾಜರ ಪರೀಕ್ಷೆ ನಿಮಗೆ ಈ ವರ್ಷದಲ್ಲಿದೆ. ಆದರೆ ಒಂದು ಸಮಾಧಾನಕರವಾದ ವಿಚಾರ ಅಂದರೆ ಈ ಸಂವತ್ಸರದ ಆರಂಭದ ಒಂದೂವರೆ ತಿಂಗಳ ಬಳಿಕ ಅಂದರೆ ಮೇ ಹದಿನೈದರಿಂದ ನಿಮಗೆ ಸಂವತ್ಸರದ ಕೊನೆಯವರೆಗೂ ಗುರುವಿನ ವಿಶೇಷವಾದ ಬಲ ಇರುವ ಕಾರಣ ಗುರುಬಲದ ಒಂದು ರಕ್ಷಣೆ ಇರುತ್ತೆ. ಹಾಗಾಗಿ ಅನೇಕ ರೀತಿಯ ಸವಾಲುಗಳು ಇದ್ದರೂ ಮಧ್ಯೆ ಮಧ್ಯೆ ಅದನ್ನು ಎದುರಿಸುವಂಥ ಒಂದು ಸಾಮರ್ಥ್ಯ ನಿಮ್ಮಲ್ಲಿ ಬರುತ್ತೆ. ಅನೇಕ ರೀತಿಯ ಒಂದು ಸಂಕಷ್ಟಗಳು ಬಂದರೂ ಅದು ತಾತ್ಕಾಲಿಕವಾಗಿ ಬಿದ್ದು ಆಮೇಲೆ ನಿವಾರಣೆ ಆಗುವಂಥದ್ದು, ಅಥವಾ ಅದಕ್ಕೆ ತಕ್ಕನೆ ಪರಿಹಾರ ಉಪಾಯಗಳು ಸಿಗುವಂಥದ್ದು, ಅಥವಾ ಅದಕ್ಕೆ ನಿಮಗೆ ಸಹಾಯ ಆಗುವಂಥ ಒಂದು ವ್ಯಕ್ತಿಗಳು, ಬಂಧುಗಳು, ಬಾಂಧವರೆಲ್ಲ ಸಿಗುವಂಥದ್ದು. ಹಾಗಾಗಿ ನೀವು ಕಳೆದ ವರ್ಷದಕ್ಕಿಂತ ಈ ವರ್ಷದಲ್ಲಿ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ, ಅಂದರೆ ಬೆಟರ್ ಅಂತ ಹೇಳ್ಬೋದು. ತುಂಬ ಬೆಸ್ಟ್ ಅಲ್ಲದೆ ಇದ್ದರೂ ಬೆಟರ್ ರಿಸಲ್ಟ್ಗಳು ನೀವು ಎಕ್ಸ್ಪೆಕ್ಟ್ ಮಾಡ್ಬೋದಾಗಿದೆ. ಅಲ್ಲದೆ ಈ ಒಂದು ಗುರುವಿನ ವಿಶೇಷವಾದ ಪಂಚಮದ ಬಲದ ಕಾರಣ ಯಾರ್ಯಾರಿಗೆ ಹಿಂದೆ ವೃತ್ತಿಯಲ್ಲಿ ಸ್ವಲ್ಪ ಹಿನ್ನಡೆ ಆಗಿತ್ತೋ, ಉದ್ಯೋಗದಲ್ಲಿ ಹಿನ್ನಡೆ ಆಗಿತ್ತೋ, ಅಥವಾ ನಿಮ್ಮ ನಿಮ್ಮ ವೈಯಕ್ತಿಕವಾದ ಕೌಟುಂಬಿಕ ಜೀವನದಲ್ಲಿ ಏನೋ ಹಿನ್ನಡೆ ಆಗಿತ್ತೋ, ಅವೆಲ್ಲವೂ ಈ ವರ್ಷದಲ್ಲಿ ಒಂದು ಮುನ್ನಡೆ ಆಗುವಂಥ, ಉತ್ತಮ ಆಗುವಂಥ ಸೂಚನೆಗಳು ಖಂಡಿತ ಇದೆ. ಹಾಗಾಗಿ ನೀವು ಸಾಡೆ ಸಾತಿಯ ಪರೀಕ್ಷೆಗಳು ಇದ್ದರೂ ಆ ಪರೀಕ್ಷೆಗಳ ಜೊತೆಗೆ ಉತ್ತಮವಾದ ಫಲವನ್ನು ಅನುಭವಿಸುವಂಥ ಯೋಗ ನಿಮಗೆ ಇದೆ. ಅಂದರೆ ಬೇವು ಬೆಲ್ಲ ನಾವು ಸೇವನೆ ಮಾಡ್ತೇವೆ ಯುಗಾದಿಯ ಪರ್ವಕಾಲದಲ್ಲಿ. ಶತಾಯುರ್ ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬ ಕದಳ ಭಕ್ಷಣ ಎಂಬ ಶ್ಲೋಕ ಹೇಳುವಂಥದ್ದು ಬರೋದು ಗೊತ್ತಿರುತ್ತೆ. ಹಾಗಾಗಿ ಅಂಥ ಒಂದು ಆ ಬೇವಿನ ಇದು ಸಿಹಿಯೂ ಇದೆ, ಬೆಲ್ಲದರ ಸಿಹಿನೂ ಇದೆ, ಬೇವಿನ ಕಹಿನೂ ಸ್ವಲ್ಪ ಮಟ್ಟಿಗೆ ಇರುತ್ತೆ. ಅಂದರೆ ಮಿಶ್ರವಾದ ಫಲ ಅಂತ ನೀವು ಈಗ ಈ ವರ್ಷದಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಆದರೆ ಕಳೆದ ವರ್ಷಕ್ಕಿಂತ ಉತ್ತಮ ಫಲ ಇದೆ. ಸಾಡೆ ಸಾತಿ ಪರೀಕ್ಷೆಗಳು ಇದ್ದರೂ ಆ ಪರೀಕ್ಷೆಯಲ್ಲಿ ನಿಮಗೆ ಮಧ್ಯೆ ಮಧ್ಯೆ ಗೆಲುವು ಸಿಗುವಂಥ ಅಥವಾ ಖುಷಿ ಕೊಡುವಂತಹ ಘಟನೆಗಳು ಈ ಸಂವತ್ಸರದಲ್ಲಿ ಆಗಲಿವೆ. ಇನ್ನು ಸಾಮಾನ್ಯವಾಗಿ ಆರೋಗ್ಯದ ವಿಚಾರ ಗಮನಿಸಿದಾಗ ಆರೋಗ್ಯವೇ ಭಾಗ್ಯ ಅನ್ನೋದಾದರೆ ಶರೀರ ಮಾಧ್ಯಮ ಖಲು ಧರ್ಮ ಸಾಧನ. ಪ್ರತಿಯೊಬ್ಬರು ತಮ್ಮ ತಮ್ಮ ಆರೋಗ್ಯವನ್ನು ಈಗ ಚೆನ್ನಾಗಿ ಇಟ್ಕೊಳ್ಳೋದು ಅವರ ಕರ್ತವ್ಯ ಆಗಿರುತ್ತೆ. ಹಾಗಾಗಿ ಆರೋಗ್ಯದ ಬಗ್ಗೆ ಗಮನಿಸಿದಾಗ ಆರೋಗ್ಯದಲ್ಲಿ ಸಹ ಈ ವರ್ಷ ನಿಮಗೆ ಕಾಳಜಿ ಖಂಡಿತ ಬೇಕಾಗುತ್ತೆ. ಯಾರಿಗೆ ಈಗಾಗಲೇ ಆರೋಗ್ಯ ಸಮಸ್ಯೆ ಇದ್ದು ಉಳ್ಳವರಿಗೆ, ಉದಾಹರಣೆಗೆ ಬಿ ಪಿನೋ, ಶುಗರೋ, ಆರ್ಥರೈಟಿಸೋ, ಆಸ್ತಮನೋ, ಜಾಯಿಂಟ್ ಪೇನ್ ಏನೋ ಇದ್ದಂತಹ ವ್ಯಕ್ತಿಗಳು ಈ ವರ್ಷದಲ್ಲೂ ನಿಮ್ಮ ಆರೋಗ್ಯದ ಕಾಳಜಿಯನ್ನು ಒಂದು ಖಂಡಿತವಾಗಿಯೂ ಮುಂದೆನೂ ಅಲ್ಲೇ ಸಾಡೆ ಸಾತಿ ಇರಲಿ ಇಲ್ಲದೇ ಇರಲಿ ಖಂಡಿತ ಬೇಕು. ಆದರೆ ಸಾಡೆ ಸಾತಿ ಅಥವಾ ಇನ್ನಿತರ ಗ್ರಹಗಳ ಒಂದು ವೈಪರೀತ್ಯ ಇದ್ದಾಗ ಆರೋಗ್ಯದಲ್ಲಿ ಏರುಪೇರಾಗುವಂಥ ಸಹಜವಾಗಿರುತ್ತೆ. ಅಲ್ಲಿ ರಾಹುಕೇತುಗಳ ವೈಪರೀತ್ಯ ನಿಮಗೆ ಅಷ್ಟೊಂದು ಅದು ಸಹ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ. ಯಾಕಂದರೆ ಅಲ್ಲಿ ಗುರುವಿನ ಪರಿವರ್ತನೆ ಆಗಿ ನಾಲ್ಕು ದಿನಕ್ಕೆ ರಾಹುಕೇತುಗಳು ಸಹ ಪರಿವರ್ತನೆ ಆಗುತ್ತಾರೆ. ಹಾಗಾಗಿ ಅಲ್ಲಿ ರಾಹು ನಿಮ್ಮ ಜನ್ಮ ರಾಶಿಗೆ ಬರ್ತಾನೆ. ಅಲ್ಲಿ ಮೇ ಹತ್ತೊಂಬತ್ತರಿಂದ ರಾಹು ಸಹ ನಿಮಗೆ ಜನ್ಮಕ್ಕೆ ಬರ್ತಾನೆ. ಹಾಗಾಗಿ ಆರೋಗ್ಯ ಸಮಸ್ಯೆ ಉಳ್ಳಂಥವ್ರು ಖಂಡಿತವಾಗಿ ಕುಂಭರಾಶಿಯವರಿಗೆ ಈ ವರ್ಷದಲ್ಲಿ ಆರೋಗ್ಯದ ಕಾಳಜಿ ಬೇಕಾಗುತ್ತೆ. ವರ್ಷದಲ್ಲಿ ಹಲವಾರು ಬಾರಿ ನಿಮಗೆ ಆರೋಗ್ಯ ಸಮಸ್ಯೆಗಳು ಬರ್ಬೋದು. ಇದ್ದಕ್ಕಿದ್ದಂತೆ ಆರೋಗ್ಯದಲ್ಲಿ ನಿಮಗೆ ವೀಕ್ನೆಸ್ ಬರುವಂಥದ್ದು, ಇದ್ದಕ್ಕಿದ್ದಂತೆ ಏನಾದರೂ ತೊಂದರೆಗಳು ಬಂದು ಆಸ್ಪತ್ರೆ ದಾಖಲಾಗುವಂಥ ಪ್ರಮೇಯಗಳು ಕೆಲವು ಬರ್ಬೋದು. ಅದು ಹಿಂದೆ ಇದ್ದಂತಹ ಯಾವುದೇ ರೀತಿಯ ಸಮಸ್ಯೆಗಳು ಈಗ ಮತ್ತು ಸ್ವಲ್ಪ ಉಲ್ಬಣ ಅಂದರೆ ಹೆಚ್ಚಿನ ಒಂದು ಪರಿಣಾಮದಲ್ಲಿ ಕಾಣ್ಬೋದು. ಉದಾಹರಣೆಗೆ ಶುಗರ್ ಕಂಟ್ರೋಲಲ್ಲಿ ಇಲ್ಲದವರಿಗೆ ಇನ್ನಷ್ಟು ಅದು ಕಂಟ್ರೋಲ್ ತಪ್ಪೋದು, ಅಥವಾ ಹಾರ್ಟ್ ಪ್ರಾಬ್ಲಮ್ ಇದ್ದವರಿಗೆ ಹಾರ್ಟ್ ಪ್ರಾಬ್ಲಮ್ ಇನ್ನಷ್ಟು ಸ್ವಲ್ಪ ಕೆಲವೊಮ್ಮೆ ಜಾಸ್ತಿ ತೊಂದರೆ ಕೊಡುವಂಥದ್ದು. ಈ ರೀತಿ ಯಾವುದೇ ರೀತಿಯ ಒಂದು ಆರೋಗ್ಯದ ವಿಚಾರವಾದ ನೆಗ್ಲಿಜೆನ್ಸ್ ಖಂಡಿತ ಮಾಡಬಾರ್ದು ಕುಂಭರಾಶಿಯವರು. ಇನ್ನು ಆರೋಗ್ಯವಂತರು ಹಾಗೇನೆ, ನನಗೆ ಏನು ತೊಂದರೆ ಇಲ್ಲ, ನನಗೆ ಬಿ ಪಿ ಶುಗರ್ ಅದು ಯಾವುದೂ ಇಲ್ಲ, ಯಾವುದು ವೆಯ್ಟ್ ಪ್ರಾಬ್ಲಮ್ ಇಲ್ಲ, ಏನೂ ಇಲ್ಲ ಅಂತ ಇಲ್ಲದವರು ಆರೋಗ್ಯವಂತರು ಸಹ ತಮ್ಮ ತಮ್ಮ ಜೀವನ ಶೈಲಿಯನ್ನು ಚೆನ್ನಾಗಿಟ್ಕೊಳ್ಳಿ. ಯಾಕಂದರೆ ಆ ಒಂದು ಲೈಫ್ ಸ್ಟೈಲ್ನಿಂದ ಬರುವಂಥ ರೋಗಗಳು ನಮಗೆ ಬಹಳಷ್ಟು ಜಾಸ್ತಿ ಇದೆ. ಅದನ್ನು ವಿಜ್ಞಾನಿಗಳು, ಡಾಕ್ಟರ್ಗಳು ಯಾವಾಗಲೂ ಹೇಳ್ತಾರೆ, ನೀವು ವಾಕಿಂಗ್ ಮಾಡಿ, ನೀವು ಸ್ವಲ್ಪ ಡಯಟ್ ಫುಡ್ ಮಾಡಿ, ಅಥವಾ ಸಾತ್ವಿಕ ಆಹಾರವನ್ನು ಸೇವನೆ ಮಾಡಿ, ಹಣ್ಣು ತರಕಾರಿ ಸೊಪ್ಪು ಇತ್ಯಾದಿಗಳನ್ನು ಚೆನ್ನಾಗಿ ಸೇವನೆ ಮಾಡಿ. ಪೊಲ್ಯೂಷನ್ ಎಫೆಕ್ಟ್ ಇರುತ್ತೆ ನಿಮಗೆ, ಆಮೇಲೆ ಕೊಲೆಸ್ಟ್ರಾಲ್ ಜಾಸ್ತಿ ಇರುತ್ತೆ, ಇನ್ನೊಂದು ಒಂದೊಂದು ಏನೋ ಹೇಳ್ತಾ ಇರ್ತಾರೆ ಅಂಥ ಒಂದು ಅಡ್ವೈಸ್ಗಳು. ಹಾಗಾಗಿ ಅಂಥದ್ದೆಲ್ಲ ಸ್ವಲ್ಪ ಜಾಸ್ತಿ ಆಗ್ಬೋದು. ಯಾವುದು ನಿಮ್ಮ ಇಷ್ಟು ದಿನ ಸರಿ ಇತ್ತು ಅದು ಈ ಕಾಲದಲ್ಲಿ ಜಾಸ್ತಿ ಆಗ್ಬೋದು. ಯಾಕಂದರೆ ಅಲ್ಲಿ ಕೇವಲ ಶನಿ ಮಹಾರಾಜರಷ್ಟೇ ಕಾರಣ ಆಗೋದಿಲ್ಲ. ಈ ಸಂವತ್ಸರದಲ್ಲಿ ನಿಮ್ಮ ಆರೋಗ್ಯ ತಪ್ಪಲಿಕ್ಕೆ ಅಲ್ಲಿ ರಾಹು ಕಾರಣ ಆಗ್ಬೋದು, ಕೇತು ಕಾರಣ ಆಗ್ಬೋದು, ಅಥವಾ ಇತರ ಮಂಗಳ ಮುಂತಾದ ಗ್ರಹಗಳು ಸಹ ಕಾರಣ ಆಗ್ಬೋದು. ಹಾಗಾಗಿ ಆರೋಗ್ಯದ ಕಾಳಜಿ ನಿಮಗೆ ಈ ವರ್ಷದಲ್ಲಿ ಖಂಡಿತ ಬೇಕಾಗುತ್ತೆ. ಆರೋಗ್ಯದವನ್ನು ನೀವು ನೆಗ್ಲಿಜೆನ್ಸ್ ಮಾಡ್ಬೋದು. ಆರೋಗ್ಯವಂತರಲ್ಲಿ ಅಥವಾ ಅನಾರೋಗ್ಯ ಆರೋಗ್ಯ ಸಮಸ್ಯೆ ಇದ್ದವರು ಸಹ ಹಾಗೆ ಆರೋಗ್ಯದ ಒಂದು ತುಂಬ ಒಂದು ಕಾಳಜಿ ಬೇಕಾಗುತ್ತೆ. ಇನ್ನು ಆರೋಗ್ಯದ ವಿಚಾರದ ಬಳಿಕ ಹಣಕಾಸು ವಿಚಾರ ಹೇಗಿರುತ್ತೆ ಈ ವರ್ಷ? ಹಣಕಾಸು ವಿಚಾರ ಸ್ವಲ್ಪ ಈ ವರ್ಷದಲ್ಲಿ ಅಷ್ಟು ಉತ್ತಮವಾಗಿ ಇರೋದಿಲ್ಲ. ಅಂದರೆ ಬಂದಷ್ಟೇ ಹಣಗಳು ಖರ್ಚಾಗ್ತವೆ ಅಥವಾ ಆದಾಯಕ್ಕಿಂತ ಖರ್ಚು ಜಾಸ್ತಿ. ಯಾಕಂದರೆ ಶನಿ ಮಹಾರಾಜರು ನಿಮ್ಮ ರಾಶಿಯಿಂದ ಧನಸ್ಥಾನ ಅಥವಾ ಹಣ ಬರುವಂಥ ಸ್ಥಾನದಲ್ಲಿ ಮಹಾರಾಜರು ಕೂತಿರೋದು. ಅಲ್ಲದೆ ಅವರು ಸಾಡೆ ಸಾತಿಯ ಪರೀಕ್ಷೆಗಳನ್ನು ಇನ್ನೂ ಒಡ್ಡುವಂಥ ಒಂದು ಸಮಸ್ಯೆ ಚಾನ್ಸ್ಗಳು ಭಾಳಷ್ಟು ಇರ್ತವೆ. ಅದರಲ್ಲೂ ವಿಶೇಷವಾಗಿ ಹಣಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಈ ವರ್ಷದಲ್ಲಿ ಬರ್ಬೋದಾಗಿದೆ. ಆಕಸ್ಮಿಕ ಖರ್ಚುಗಳು ಬರೋದು, ಅನಿರೀಕ್ಷಿತ ಖರ್ಚುಗಳು ಬರ್ಬೋದು, ಆಸ್ಪತ್ರೆ ಖರ್ಚು, ಯಂತ್ರವಾಹನ ರಿಪೇರಿ ಖರ್ಚು, ನ್ಯಾಯಾಲಯ, ಕೋರ್ಟ್ ಕಚೇರಿ ಮುಂತಾದ ಖರ್ಚುಗಳು, ಈ ರೀತಿ ಅನಿರೀಕ್ಷಿತವಾದ ಖರ್ಚುಗಳು ಬರ್ಬೋದು. ಜೊತೆಗೆ ಈ ಕಾಲದಲ್ಲಿ ಯಾರು ಕುಂಭರಾಶಿಯವರು ಇರ್ತಾರೆ, ಅಲ್ಲಿ ನಿಮ್ಮ ಮಕ್ಕಳಿಗಾಗಿ ನೀವು ಖರ್ಚು ಮಾಡುವಂಥ ಪ್ರಮೇಯಗಳು ಬರ್ತವೆ. ಮಕ್ಕಳ ವಿದ್ಯೆಗೋ ಅಭ್ಯಾಸಕ್ಕೋ ಅಥವಾ ಮಕ್ಕಳ ಏನಾದರೂ ಒಂದು ವಿಚಾರಗಳಿಗೋ ಅಥವಾ ಮಕ್ಕಳ ಏನಾದರೂ ಒಂದು ಅನಾರೋಗ್ಯ ಸಮಸ್ಯೆಗಳು ಬಂದು ಅದಕ್ಕೆ ನೀವು ಆಸ್ಪತ್ರೆಗೆ ಖರ್ಚು ಮಾಡುವಂಥದ್ದು ವಿಚಾರಗಳೆಲ್ಲ ಬರುವಂಥದ್ದು. ಜೊತೆಗೆ ಇದಲ್ಲದೆ ನಿಮ್ಮ ಮನೆಯಲ್ಲಿ ಹಿರಿಯರಿದ್ದರೆ, ಯಾರು ಕುಂಭರಾಶಿಯವರು ನಿಮ್ಮ ಅಥವಾ ಹಿರಿಯರು ತಂದೆ ತಾಯಿ ಇದ್ದರೆ ಅವರ ಹಿರಿಯರ ಅನಾರೋಗ್ಯದ ವಿಚಾರವಾಗಿ ಸಹ ನೀವು ಕೆಲವೊಮ್ಮೆ ವಿಚ ವಿಪರೀತವಾಗಿ ಖರ್ಚು ಮಾಡೋದು. ಈಗ ಒಂದು ಕೆಲವೊಮ್ಮೆ ಆಸ್ಪತ್ರೆಗಳಿಗೆ ದಾಖಲು ಮಾಡಿದ್ರೆ ಗೊತ್ತಿರುತ್ತೆ, ಆಸ್ಪತ್ರೆಗೆ ಹೋದರೆ ಎಷ್ಟೆಲ್ಲ ಒಂದು ಅದು ಮೀಟರ್ ಬಡ್ಡಿ ಥರನೇ ಬಡ್ಡು ಬಿಲ್ ಓಡುತ್ತೆ ಅನ್ನೋದು. ಹಾಗೆ ಅಂಥ ಒಂದು ಆಸ್ಪತ್ರೆಯ ಖರ್ಚುಗಳೆಲ್ಲ ಬರುವಂಥದ್ದು, ಅನಿರೀಕ್ಷಿತವಾದ ಖರ್ಚುಗಳು ಬರುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಅಲ್ಲದೆ ನೀವು ಸೇವಿಂಗ್ಸ್ ಮಾಡಿಟ್ಟ ಒಂದು ಅಲ್ಪ ಸ್ವಲ್ಪ ಹಣ ಸಹ ಈಗ ಖರ್ಚು ಮಾಡುವಂಥ ಪ್ರಮೇಯ, ಸಾಲಗಳು ಮಾಡುವಂಥ ಪ್ರಮೇಯ, ಕೆಲವೊಮ್ಮೆ ಸಾಲಗಳು ನಿಮಗೆ ಸಿಗದಂಥ ಪರಿಸ್ಥಿತಿ ನಿರ್ಮಾಣ ಆಗಿ ಅದರಲ್ಲಿ ಸಹ ಒಂದು ಧನ ಪರೀಕ್ಷೆ ನಿಮಗೆ ಆಗಿಬಿಡುತ್ತೆ. ಹಾಗಾಗಿ ಈ ಕಾಲದಲ್ಲಿ ನೀವು ಆರೋಗ್ಯದ ಬಗ್ಗೆ ಪ್ರಥಮ ಕಾಳಜಿ, ಹಣದ ಬಗ್ಗೆ ಎರಡನೇ ಕಾಳಜಿ ಈ ವರ್ಷ ಸಂವತ್ಸರ ಪೂರ್ತಿ ನಿಮಗೆ ಖಂಡಿತ ಬೇಕಾಗತ್ತೆ. ಗುರುಬಲ ಇದೆ ನಮಗೆ ಅಂತ ಹೇಳಿದರೆ ಎಲ್ಲ ಒಳ್ಳೆಯದಾಗತ್ತೆ ಅಂತ. ಗುರುಬಲ ಇದ್ದರೆ ಅಲ್ಲಿ ಪ್ರತಿಯೊಂದು ಒಳ್ಳೆಯದಾಗತ್ತೆ ಅನ್ನೋದು ಎಲ್ಲೂ ಹೇಳಿಲ್ಲ. ಗುರುಬಲ ಇದ್ದರೆ ನಮಗೆ ಕೆಲವೊಂದು ರಕ್ಷಣೆಗಳು ಖಂಡಿತ ಸಿಗತ್ತೆ, ಅಥವಾ ಕೆಲವೊಂದು ಆಪತ್ತಿನಿಂದ ಅದು ಪಾರು ಮಾಡಲಿಕ್ಕೆ, ಅಥವಾ ಕೆಲವೊಂದು ಧರ್ಮ ಸಂಕಟದಿಂದ ಪಾರು ಮಾಡಲಿಕ್ಕೆ, ಕೆಲವೊಮ್ಮೆ ನಮಗೆ ಯಾವುದೇ ದಾರಿ ತೋರದೇ ಇದ್ದಾಗ ಯಾವುದೇ ಒಂದು ನಮಗೆ ಒಂದು ಆಶಾಕಿರಣಗಳು ಸಿಗುವಂಥದ್ದು, ಮನಸ್ಥೈರ್ಯ, ಆತ್ಮಬಲ, ಜೊತೆಗೆ ಧಾರ್ಮಿಕ ಶ್ರದ್ಧೆ ಇವೆಲ್ಲವೂ ಗುರುಗಳು ಕೊಡ್ತಾನೆ, ಕೊಡಲ್ಲ ಅಂತೆಲ್ಲ ಖಂಡಿತ ಕೊಡ್ತಾನೆ. ಹಾಗಾಗಿ ಆ ಗುರುವಿನ ಬಲದ ರಕ್ಷಣೆ ನಿಮಗೆ ಇದಿರುತ್ತೆ. ಆದರೆ ನೀವು ನಿಮ್ಮ ಅಜಾಗರೂಕತೆಯಿಂದ ಆಗುವಂಥ ಅದನ್ನು ಎಲ್ಲೆಲ್ಲಿ ಅವಾಯ್ಡ್ ಮಾಡ್ಬೋದು ಅದನ್ನು ಖಂಡಿತವಾಗಿ ಆರೋಗ್ಯದ ವಿಚಾರ, ಹಣಕಾಸು ವಿಚಾರ ಮುನ್ನೆಚ್ಚರಿಕೆಯನ್ನು ತೆಗೆದುಕೊಳ್ಳಿ. ಆ ಮುನ್ನೆಚ್ಚರಿಕೆ ತೆಗೆದುಕೊಳ್ಳಿದ್ರೆ ಯಾರಿಗೂ ಯಾವುದೇ ನಷ್ಟಗಳು ಆಗೋದಿಲ್ಲ. ಆರೋಗ್ಯದ ವಿಚಾರ, ಹಣದ ವಿಚಾರ ನಾವು ಕೇರ್ಫುಲ್ ಆಗಿರೋದ್ರಿಂದ, ಮುನ್ನೆಚ್ಚರಿಕೆ ಸೇಫ್ಟಿ ಪ್ರಿಕಾಷನ್ಗಳನ್ನು ತೆಗೆದುಕೊಳ್ಳೋದ್ರಿಂದ ನಿಮಗೆ ಆಗುವಂಥ ದೊಡ್ಡ ನಷ್ಟಗಳು ಖಂಡಿತ ಕಡಿಮೆ ಆಗುತ್ತೆ. ಹಾಗಾಗಿ ಅದರ ಬಗ್ಗೆ ಆರೋಗ್ಯ ಮತ್ತು ಹಣದ ಬಗ್ಗೆ ಎಚ್ಚರಿಕೆ ಬೇಕು. ಇನ್ನು ವೈಯಕ್ತಿಕ ವಿಚಾರವಾಗಿ ಬಂದಾಗ ವೈಯಕ್ತಿಕ ಮತ್ತು ಕೌಟುಂಬಿಕ ವಿಚಾರ, ಕೌಟುಂಬಿಕ ವಿಚಾರದಲ್ಲೂ ಸ್ವಲ್ಪ ಮಟ್ಟಿಗೆ ಏರುಪೇರುಗಳು ಘಟನೆಗಳು ಜರಬೋದು. ಶನಿಯ ಪ್ರಭಾವ ನಿಮ್ಮನ್ನಿನ್ನೂ ಬಿಟ್ಟು ಹೋಗಿಲ್ಲದ ಕಾರಣ ಅಲ್ಲಿ ವೈಯಕ್ತಿಕವಾಗಿ ತಂದೆ ಮಕ್ಕಳ ಮಧ್ಯೆ ಅಥವಾ ಗಂಡ ಹೆಂಡತಿಯ ಮಧ್ಯೆ, ಬಂಧುಗಳ ಮಧ್ಯೆ, ಸಹೋದರ ಸಹೋದರರ ಮಧ್ಯೆ ಅಥವಾ ಇನ್ನಿತರ ಈ ವರ್ಕ್ ಪ್ಲೇಸಲ್ಲಿ ಅಂದರೆ ಕೆಲಸ ಮಾಡುವಂಥ ಜಾಗದಲ್ಲಿ ಮೇಲಧಿಕಾರಿನೋ ಸಹೋದ್ಯೋಗಿಗಳ ಜೊತೆಗೇನೋ ಭಿನ್ನಾಭಿಪ್ರಾಯಗಳು, ಅಭಿಪ್ರಾಯ ಭೇದಗಳು, ಕಲಹ, ವಾಗ್ವಾದಗಳು ಬರ್ಬೋದಾಗಿದೆ.
ಹಾಗಾಗಿ ಅಲ್ಲಿ ವೈಯಕ್ತಿಕ ವಿಚಾರದಲ್ಲೂ ಕೌಟುಂಬಿಕ ವಿಚಾರದಲ್ಲೂ ಸಹ ನೀವು ಮಾತು, ನಡವಳಿಕೆ ಜೊತೆಗೆ ಇನ್ನಿತರ ಜೊತೆಗೆ ಬಾಂಧವ್ಯ ಹೇಗೆ ಇಟ್ಕೋಬೇಕು ಅನ್ನೋದನ್ನು ಗಮನಿಸಬೇಕು. ನಿಮ್ಮದಲ್ಲದ ವಿಚಾರಕ್ಕೆ ತಲೆ ಹಾಕೋದಾಗಲಿ ಅಥವಾ ಇನ್ನಿತರರಿಗೆ ನೀವು ಸಹಾಯ ಮಾಡಲಿಕ್ಕೆ ಧಾವಿಸುವಂಥದ್ದಾಗಲಿ, ಯಾವುದೇ ಸಾಲಗಳಿಗೆ ಇನ್ನಿತರರಿಗೆ ಜಾಮೀನು ಶ್ಯೂರಿಟಿ ಹಾಕಲಿಕ್ಕೆ ಹೋಗೋದಾಗಲಿ, ಅವೆಲ್ಲವೂ ಈಗ ನಿಮಗೆ ಅನಾವಶ್ಯಕವಾದ ಕೆಲಸಗಳು, ಅದನ್ನು ನೀವು ಮಾಡಲಿಕ್ಕೆ ಹೋಗಬೇಡಿ. ಅಥವಾ ಇತರರನ್ನು ಏನಾದರೂ ನಾವು ಸುಧಾರಣೆ ಮಾಡ್ತೇನೆ, ಅವರಿಗೆ ನಾವು ದೊಡ್ಡ ಸಹಾಯ ಮಾಡ್ತೇನೆ ಅನ್ನೋದಕ್ಕೆ ಇದಕ್ಕೆಲ್ಲ ನಾವು ಧುಮುಕಿದರೆ ಅಲ್ಲಿ ನಿಮ್ಮ ಸ್ಥಿತಿಗೆ ಬರುವಾಗ ಅಲ್ಲಿ ನಿಮ್ಮ ಒಂದು ಕಷ್ಟ ನಷ್ಟಕ್ಕೆ ಯಾರೂ ಬರದೇ ಇರುವಂಥ ಒಂದು ಮನಸ್ಥಿತಿ ನಿಮಗೆ ನಿರ್ಮಾಣ ಆಗ್ಬೋದು. ಹಾಗಾಗಿ ಆ ವಿಚಾರವಾಗಿ ಸಹ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗುತ್ತೆ. ಹಾಗಾಗಿ ತನು ಮನ ಧನ ಅಂತ ಹೇಳ್ತಾರಲ್ಲ, ಹಾಗೆ ರೀತಿ ತನು ಅಂದರೆ ಆರೋಗ್ಯ ವಿಚಾರ, ಮನ ಅಂದರೆ ಮನಸ್ಸು, ಮಾತು ಇತ್ಯಾದಿಗಳು, ಆಮೇಲೆ ಧನ ಅಂದರೆ ಹಣಕಾಸು ಮತ್ತು ನಿಮ್ಮ ಆದಾಯದ ವಿಚಾರ ಸ್ವಲ್ಪ ಕೇರ್ಫುಲ್ಲಾಗಿ ಇರಬೇಕಾಗತ್ತೆ. ಇನ್ನು ಕೆಲವೊಬ್ಬರಿಗೆ ಉದ್ಯೋಗ ಮಾಡುವವರಿಗೆ ಉದ್ಯೋಗದಲ್ಲಿ ಸಹ ಕಿರಿಕಿರಿ ಈ ವರ್ಷ ಜಾಸ್ತಿ ಬರ್ಬೋದು. ಕೆಲವರಿಗೆ ಉದ್ಯೋಗವನ್ನು ಬದಲಿ ಮಾಡುವಂಥ ಪ್ರಮೇಯಗಳು ಕೆಲವರಿಗೆ ಎದುರಾಗ್ಬೋದು. ಇನ್ನು ನಿಮ್ಮ ಮಾಡುವಂಥ ಒಂದು ಉದ್ಯೋಗದಲ್ಲಿ ಮೇಲಾಧಿಕಾರಿಗಳಿಂದಲೂ ಅಥವಾ ಕಿರಿಯ ಸಹೋದ್ಯೋಗಿಗಳಿಂದಲೂ ಅವರಿಂದಲೂ ನಿಮ್ಮ ಮೇಲೆ ಆರೋಪಗಳು, ಆಪಾದನೆಗಳು ಬರುವಂತಹ ಸಾಧ್ಯತೆಗಳು ಇರ್ತವೆ. ಹಾಗೆ ಅದರ ಬಗ್ಗೆ ಮುನ್ನೆಚ್ಚರಿಕೆಯನ್ನು ಗಮನಿಸಬೇಕು. ಉದ್ಯೋಗ ಸ್ಥಳದಲ್ಲಿ ಯಾವುದೇ ಬೇರೆಯವರು ಮಾಡಿದ ತಪ್ಪು ಸಹ ನಿಮ್ಮ ನಿಮ್ಮ ಕತ್ತಿ ಕತ್ತಿ ಕತ್ತಿಗೆ ಬರುವಂತಹ ಸಾಧ್ಯತೆ ಎಲ್ಲ ಇರುತ್ತೆ. ಅದನ್ನು ಸಹ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಇನ್ನು ವಿರುದ್ಧ ಲಿಂಗದವರ ಜೊತೆಗೆ ಸ್ವಲ್ಪ ಈ ವರ್ಷ ಕಲಹ ಜಾಸ್ತಿ ಆಗುತ್ತೆ. ಆಗಲೇ ಹೇಳಿದ್ದೇನೆ, ದಾಂಪತ್ಯದಲ್ಲೂ ಗಂಡ ಹೆಂಡತಿಯರ ಮಧ್ಯೆ ಕಲಹ ಬರುತ್ತೆ. ಅದಲ್ಲದೆ ಹೆಂಡತಿಯಿಂದಲೇ ಬರಬೇಕಾಗಿಲ್ಲ, ಯಾವುದೇ ರೀತಿಯ ವಿರುದ್ಧ ಲಿಂಗ ಅಂದರೆ ಸ್ತ್ರೀಯರಿಗೆ ಪುರುಷರಿಂದ, ಪುರುಷರಿಗೆ ಸ್ತ್ರೀಯರಿಂದ, ಒಂದು ವರ್ಕ್ ಪ್ಲೇಸಲ್ಲಿ ಇರ್ಬೋದು ಅಥವಾ ಏನಾದರೂ ಫಂಕ್ಷನ್ಗಳಲ್ಲಿ ಇರ್ಬೋದು, ಟ್ರಾವೆಲ್ ಮಾಡೋರು ಇರ್ಬೋದು, ಈ ರೀತಿ ಎಲ್ಲೂ ಇರ್ಬೋದು. ಅಲ್ಲಿ ವಿರುದ್ಧ ಲಿಂಗದವರಿಂದ ನಿಮಗೆ ಅಹಿತಕರವಾದ ಘಟನೆಗಳು, ಅವರಲ್ಲಿ ಕಲಹಗಳು, ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಅವರ ಮೂಲಕ ನಿಮಗೆ ಏನಾದರೂ ಕಷ್ಟ ನಷ್ಟಗಳು ಎದುರಾಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಯಾರು ಸಾರ್ವಜನಿಕ ಜೀವನದಲ್ಲಿರೋರು, ಸರ್ಕಾರದ ಅಧಿಕಾರದಲ್ಲಿರೋರು, ರಾಜಕೀಯದಲ್ಲಿರೋರು ಅಥವಾ ಸೆಲೆಬ್ರಿಟಿ ಅಂತ ಸ್ಥಾನಮಾನದವರು, ಅವರಿಗೂ ಹಾಗೆ ಈ ವರ್ಷದಲ್ಲಿ ಸವಾಲುಗಳು ಸ್ವಲ್ಪ ಜಾಸ್ತಿ ಇರುತ್ತೆ. ನಿಮ್ಮ ಮೇಲೆ ಆರೋಪ, ನಿಮ್ಮ ಮೇಲೆ ಆಪಾದನೆ, ನಿಮ್ಮ ಮೇಲೆ ಏನಾದರೂ ಕೇಸುಗಳು ಸ್ವಲ್ಪ ದಾಖಲಾಗುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಅಂಥವರು ಸಾರ್ವಜನಿಕ ಜೀವನದಲ್ಲಿ ಇರುವಂತಹ ಕುಂಭರಾಶಿಯವರು ಈ ವರ್ಷದಲ್ಲಿ ಅಂಥ ಒಂದು ಎಚ್ಚರಿಕೆ ಹೆಜ್ಜೆ ಬೆಳೆದ. ಆಗಲೇ ಹೇಳಿದ್ದೇನೆ, ಗುರು ರಕ್ಷೆ ಶನಿ ಪರೀಕ್ಷೆ ಅಂತ. ಶನಿ ಮಹಾರಾಜರು ಹೆಜ್ಜೆ ಹೆಜ್ಜೆಗೂ ಪರೀಕ್ಷೆ ಇರುತ್ತೆ. ಅದು ಪರೀಕ್ಷೆ ನಿಮ್ಮನ್ನೇನು ಬಿಟ್ಟು ಹೋಗೋದಿಲ್ಲ. ಅದು ಮುಂದೆ ಎರಡು ಸಾವಿರದ ಇಪ್ಪತ್ತೇಳು ಜೂನ್ ಬರಬೇಕಾಗತ್ತೆ. ಅಲ್ಲಿವರೆಗೂ ಶನಿ ಮಹಾರಾಜರು ಮುಂದೆ ಅವರು ಮೇಷರಾಶಿಗೆ ಹೋಗುವವರೆಗೂ ನಿಮಗೆ ಸಾಡೆ ಸಾತಿಯ ಪ್ರಭಾವ ಇದ್ದೇ ಇರುತ್ತೆ. ಹಾಗಾಗಿ ನೀವು ಇದರಿಂದ ಎಲ್ಲ ವಿಮುಖ ಆಗಬಾರ್ದು. ಸ್ವಲ್ಪ ಮುನ್ನೆಚ್ಚರಿಕೆ ಪ್ರತಿಯೊಂದು ಹಂತದಲ್ಲಿ ಖಂಡಿತ ಬೇಕಾಗುತ್ತೆ. ಕೇರ್ ಫ್ರೀಯಾಗಿ ಇರುವ ಇದ್ದುಕೊಂಡು ನಾನು ಎಲ್ಲವನ್ನು ಯಾರಿಗೂ ಕೇರ್ ಮಾಡೋದಿಲ್ಲ ಅಥವಾ ನನಗೆ ಯಾರು ಏನು ಮಾಡೋದಿಲ್ಲ ಅನ್ನೋ ಒಂದು ಅಹಮನ್ನು ಅವರು ಭಂಗ ಮಾಡ್ತಾರೆ. ಯಾರು? ಶನಿ ಮಹಾರಾಜರು. ಅಂಥ ಒಂದು ನಮ್ಮ ಅಹಂ ಅನ್ನು ಭಂಗ ಮಾಡುವ ಕಥೆಗಳನ್ನ ನಾವು ಕೇಳಿದೆವು. ಎಂತೆಂಥ ಚಕ್ರವರ್ತಿಗಳು, ರಾಜ ಮಹಾರಾಜರುಗಳು, ಎಂತೆಂಥ ಮಹರ್ಷಿಗಳು ಅಥವಾ ದೇವಾನು ದೇವತೆಗಳನ್ನು ಅವರು ಬಿಡದೆ ಅವರ ಒಂದು ಅಹಮನ್ನು ಭಂಗ ಮಾಡಿದಂಥ ಘಟನೆಗಳು ಕಥಾವಳಿಗಳು ಅಥವಾ ಶನಿ ಪ ಶನಿ ಮಹಾತ್ಮರ ಒಂದು ಪ್ರಭಾವದಲ್ಲೆಲ್ಲ ಕಂಡುಬರುತ್ತೆ. ಹಾಗಾಗಿ ಆ ಥರ ಇರುವ ಒಂದು ಕಾಲದಲ್ಲಿ ನೀವು ಈ ಒಂದು ಸಂವತ್ಸರದಲ್ಲಿ ಇಂತಹ ವಿಚಾರವಾಗಿ ತನು ಮನಧನದ ಎಚ್ಚರಿಕೆ ಖಂಡಿತ ಈ ಸಂವತ್ಸರದಲ್ಲಿ ಬೇಕು. ಹಾಗೆ ನಮಗೆ ಎಲ್ಲ ಕೆಟ್ಟದಾಗತ್ತಾ, ಯಾವಾಗಲೂ ಒಳ್ಳೆಯದಾಗೋದಿಲ್ಲ, ಖಂಡಿತ ಆ ಥರ ಏನು ತಿಳ್ಕೊಬೇಡಿ. ಖಂಡಿತ ಮಧ್ಯೆ ಮಧ್ಯೆ ನಿಮಗೆ ಇತರ ಗ್ರಹಗಳ ಬೆಂಬಲ ಸಿಗುತ್ತೆ. ಅಲ್ಲಿ ಗುರುವಿನ ಅನುಗ್ರಹ ಪ್ರಬಲವಾಗಿ ಉತ್ತಮವಾಗಿದೆ. ಶುಕ್ರನ ಅನುಗ್ರಹ ಮಧ್ಯೆ ಮಧ್ಯೆ ಬಹಳ ಒಳ್ಳೇದು ಮಾಡುತ್ತೆ. ಚಂದ್ರ, ರವಿ, ಬುಧ ಇವರು ಸಹ ನಿಮಗೆ ಮಧ್ಯದಲ್ಲಿ ಬಹಳಷ್ಟು ಉತ್ತಮ ಫಲವನ್ನು ಖಂಡಿತ ಕೊಡಲಿದ್ದಾರೆ. ಆ ಒಂದು ಉತ್ತಮ ಫಲ ಬಡುವಂತಹದ್ದು ತಿಂಗಳಿಗೆ ಅನುಸಾರವಾಗಿ ಸಂಕ್ಷಿಪ್ತವಾಗಿ ಈಗ ಹೇಳ್ತೇನೆ. ಯಾವ್ಯಾವ ತಿಂಗಳುಗಳಲ್ಲಿ ನಿಮಗೆ ಸ್ವಲ್ಪ ಉತ್ತಮ ಫಲ ಜಾಸ್ತಿ ಇದೆ, ಯಾವ ತಿಂಗಳಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಜಾಸ್ತಿ ಬೇಕು ಅನ್ನೋದನ್ನು ಈಗ ಸಂಕ್ಷಿಪ್ತವಾಗಿ ಗಮನಿಸೋಣ. ಯುಗಾದಿ ಈಗ ಬರುವಂಥದ್ದು ಈ ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಮೂವತ್ತರಂದು ಸಂವತ್ಸರದ ಆರಂಭ ಆಗುತ್ತೆ. ಅದು ಮುಂದೆ ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ಹತ್ತೊಂಬತ್ತರವರೆಗೆ ಇದೇ ವಿಶ್ವಾವಸು ಸಂವತ್ಸರ ಇರುತ್ತೆ. ಹಾಗಾಗಿ ಹನ್ನೆರಡು ತಿಂಗಳುಗಳಲ್ಲಿ ನಾವು ಇಂಗ್ಲೀಷ್ ಕ್ಯಾಲೆಂಡರ್ಗೆ ಅನುಗುಣವಾಗಿ ಯಾವ್ಯಾವ ತಿಂಗಳಲ್ಲಿ ಯಾವ ಫಲ ಇದನ್ನು ಗಮನಿಸೋಣ. ಈಗ ಏಪ್ರಿಲ್ನಿಂದ ಆರಂಭ ಮಾಡುವಂಥದ್ದು, ಯಾಕಂದರೆ ಮಾರ್ಚ್ ಮೂವತ್ತಕ್ಕನೇ ಸಂವತ್ಸರ ಬಂದಿರೋದ್ರಿಂದ ಅಲ್ಲಿ ಮುಂದೆ ಬರುವಂಥ ಕ್ಯಾಲೆಂಡರ್ ತಿಂಗಳು ಏಪ್ರಿಲ್ ಆಗಿರುತ್ತೆ. ಹಾಗೆ ಏಪ್ರಿಲ್ ತಿಂಗಳು ಏಪ್ರಿಲ್ ತಿಂಗಳು ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ, ನಿಮಗೆ ಅಷ್ಟೇನು ತೊಂದರೆದಾಯಕವಾಗಿ ಇರೋದಿಲ್ಲ. ಅಲ್ಲಿ ಬುಧಾನುಗ್ರಹ, ಶುಕ್ರಾನುಗ್ರಹ, ರವಿ ನಿಮಗೆ ಪೂರಕವಾಗಿರುವಂಥದ್ದು, ಮಂಗಳನು ಸಹ ನಿಮಗೆ ಒಂದು ಹಂತದಲ್ಲಿ ಸ್ವಲ್ಪ ಸಹಾಯಕವಾಗಿ ಇರ್ತಾನೆ. ಹಾಗಾಗಿ ಅಲ್ಲಿ ನಾಲ್ಕು ಅಥವಾ ಐದು ಗ್ರಹಗಳಿಂದ ಒಂದು ಸಹಾಯ ನಿಮಗೆ ಸಿಗುತ್ತೆ. ಏಪ್ರಿಲಲ್ಲಿ ಅಂತಹ ಕಷ್ಟ ನಷ್ಟಗಳು ಇರೋದಿಲ್ಲ. ಅಂದುಕೊಂಡಂಥ ಕೆಲಸ ಕಾರ್ಯಗಳು ವೇಗವಾಗಿ ಆಗ್ಬೋದು. ವ್ಯಾಪಾರ, ವೃತ್ತಿ, ಉದ್ಯೋಗದವರಿಗೆ ಹೆಚ್ಚಿನ ಒಂದು ಲಾಭಗಳು ಬರುವಂಥದ್ದು. ವಿದ್ಯಾರ್ಥಿಗಳಿಗೆ ಅವರ ಒಂದು ಯಶಸ್ಸಿಗೆ ತಕ್ಕಂತಹ ಒಂದು ಉತ್ತಮವಾದ ಅಂಕಗಳು ಬರ್ಬೋದು. ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ ಅಥವಾ ಸರ್ಕಾರ ಮೂಲದ ಕೋರ್ಟ್ ಕಚೇರಿ ಕೆಲಸ ಇತ್ಯಾದಿಗಳ ಸಹ ನಿಮಗೆ ಮುನ್ನಡೆ ನಿಮ್ಮ ಕೆಲಸ ಕಾರ್ಯಗಳು ಈಗ ಬೇಗ ಬೇಗನೆ ಆಗುವಂಥದ್ದು ಇವೆಲ್ಲ ಆಗುತ್ತೆ. ಅಥವಾ ಕೌಟುಂಬಿಕ ಏನಾದರೂ ವಿವಾದಗಳಿದ್ರೆ ಅದೀಗ ಬಗೆಹರಿಯುತ್ತೆ. ಹಣಕಾಸಿಗೆ ಸಂಬಂಧಪಟ್ಟ ವಿವಾದಗಳಿದ್ರೆ ಅದು ಬಗೆಹರಿಯಬಹುದು. ದೀರ್ಘ ಮೊತ್ತದ ಒಂದು ಸಾಲ ಇದ್ದರೆ ಸಾಲವನ್ನು ತೀರಿಸುವಂಥ ದೊಡ್ಡ ಮೊತ್ತದ ಹಣ ನಿಮಗೆ ಬಂದು ಕೈ ಸೇರ್ಬೋದು. ವ್ಯಾಪಾರಿಗಳಿಗೆ, ಉದ್ಯಮಿಗಳಿಗೆ ಏಪ್ರಿಲ್ ತಿಂಗಳು ಆಶಾದಾಯಕವಾಗಿದೆ. ಹಾಗಾಗಿ ನೀವು ವರ್ಷದ ಆರಂಭದಲ್ಲಿ ನಿರಾಸೆ ಪಡುವಂಥ ಅವಶ್ಯಕತೆ ಇಲ್ಲ. ನಾನು ಆಗಲೇ ಹೇಳಿದಂಗೆ ಮಧ್ಯೆ ಮಧ್ಯೆ ನಿಮಗೆ ಒಳ್ಳೆಯ ಫಲ ಬರುವಂಥದ್ದು ಅಂಥದ್ದು ಈಗ ಆರಂಭದಲ್ಲೇ ಬಂದಿದೆ ನೋಡಿ, ಅದನ್ನು ಉತ್ತಮವಾಗಿ ಎನ್ಕ್ಯಾಶ್ ಮಾಡಿಕೊಳ್ಳುವಂಥದ್ದು. ಹಾಗಾಗಿ ಏಪ್ರಿಲಲ್ಲಿ ಹೆಚ್ಚು ಆತಂಕ ಭಯಗಳೇನಿಲ್ಲ. ಎಲ್ಲ ವಿಚಾರವಾಗಿ ಎಲ್ಲ ನೀವು ಅಂದುಕೊಂಡಂತೆ ಸುಸೂತ್ರವಾಗಿ ನಡೆಯುವಂಥ ಯೋಗ ಬಲ ಇರುತ್ತೆ. ಶುಭ ಕಾರ್ಯಗಳು ಕೆಲವರಿಗೆ ಘಟಿಸುವಂಥ ಒಂದು ಚಿಹ್ನೆಗಳು ಅಂದರೆ ಮದುವೆ ಆಗದವರಿಗೆ ಮದುವೆ ಒಂದು ಮಾತುಕತೆಗಳು, ಮದುವೆ ನಿಶ್ಚಿತಾರ್ಥನು ಅಥವಾ ಗಂಡು ಹೆಣ್ಣಿಗೆ ಒಪ್ಪಿಗೆ ಸೂಚಿಸುವಂಥದ್ದು ಅಂತಹ ಘಟನೆಗಳು ಸಹ ಅನಿರೀಕ್ಷಿತವಾಗಿ ಏಪ್ರಿಲ್ ತಿಂಗಳಲ್ಲಿ ಆಗ್ಬೋದು. ಮುಂದೆ ಮೇ ತಿಂಗಳಿಗೆ ಬಂದಾಗ ಮೇ ತಿಂಗಳು ಸಹ ನಿಮಗೆ ಆಶಾದಾಯಕವಾದ ತಿಂಗಳು. ಆಗಲೇ ಹೇಳಿದ್ದೇನೆ, ಮೇ ಹದಿನೈದರಿಂದ ನಿಮಗೆ ಅಲ್ಲಿ ಆಗುವಂಥದ್ದು ವಿಶೇಷವಾದ ಪರಿವರ್ತನೆ. ಗುರು ಬಲ ಇದ್ದರೆ ಆನೆ ಬಲ ಅಂತ ಹೇಳ್ತಾರೆ. ಆ ಗುರುವಿನ ಒಂದು ರಾಶಿಯ ಒಂದು ಸಂಕೇತವಾದ ವಾಹನವೇ ಆನೆ ಆಗಿರುತ್ತೆ. ಹಾಗಾಗಿ ಅಲ್ಲಿ ಗುರು ಇದ್ದರೆ ಒಂದು ಆನೆ ಬಲ ಬರುತ್ತೆ ಅನ್ನೋದು ಮಾತಿನಂತೆ ನಿಮಗೆ ಈಗ ಮೇ ಹದಿನೈದರಿಂದ ವಿಶೇಷವಾಗಿ ಉತ್ತಮವಾದ ಒಂದು ಆಯ್ಕೆ ಗುರುವಿನ ಒಂದು ಬರ್ತದೆ. ಹಾಗೆ ಮೇ ತಿಂಗಳಲ್ಲೂ ನಿಮಗೆ ವಿಶೇಷವಾದ ಗ್ರಹ ಬೆಂಬಲಗಳು ಇರುವಂಥದ್ದು. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ನಿಮಗೆ ಪೂರಕವಾಗಿ ಬಂದ ಅನುಭವಗಳಾಗುವಂಥದ್ದು. ಇನ್ನು ಭೂಮಿ ಕೊಳ್ಳೋದು, ಮನೆ ಕೊಳ್ಳೋ ಯೋಚನೆಗಳು ಬರ್ಬೋದು. ಶುಭ ಕಾರ್ಯಗಳು ಕೆಲವು ನಿಗದಿಯಾಗ್ಬೋದು. ಹಣಕಾಸಿನ ಸಮಸ್ಯೆಗಳು ನೀಗುವಂಥ ಘಟನೆಗಳು ಆಗ್ತವೆ. ಆದರೆ ಮೇ ತಿಂಗಳಲ್ಲಿ ಸ್ವಲ್ಪ ಬಾಂಧವ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಏರುಪೇರು ಬರ್ಬೋದು. ಅದು ತಂದೆ ಮಕ್ಕಳ ಮಧ್ಯೆ, ಗಂಡ ಹೆಂಡತಿರ ಮಧ್ಯೆ ಸ್ವಲ್ಪ ಮಾತಿನ ಚಕಮಕಿ ಎಲ್ಲ ಬರುವಂತಹ ಸಾಧ್ಯತೆ ಇರುತ್ತೆ. ಅಂಥದ್ರ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಗಮನಿಸಿಕೊಳ್ಳಿ. ಇನ್ನು ವೈಯಕ್ತಿಕವಾಗಿ ಉದ್ಯೋಗ, ವ್ಯಾಪಾರ, ವೃತ್ತಿಗೆ ಸಂಬಂಧಪಟ್ಟು ಎಲ್ಲ ಸ್ವಲ್ಪ ಉತ್ತಮವಾದ ಫಲಗಳನ್ನು ನೀವು ಮೇ ತಿಂಗಳಲ್ಲಿ ನಿರೀಕ್ಷೆ ಮಾಡ್ಬೋದಾಗಿದೆ. ಆ ಬಳಿಕ ಬರುವಂಥ ಜೂನ್ ತಿಂಗಳು ಜೂನ್ ತಿಂಗಳು ಪರವಾಗಿಲ್ಲ, ಸ್ವಲ್ಪ ಮಿಶ್ರ ಫಲನ ಇರುತ್ತೆ. ಅಲ್ಲಿ ಹಣಕಾಸು, ಆರೋಗ್ಯ ಎಲ್ಲ ಉತ್ತಮವಾಗಿರುತ್ತೆ. ಗುರು ಶುಕ್ರರ ವಿಶೇಷವಾದ ಬೆಂಬಲ ಇರುವ ತಿಂಗಳಾಗಿರುತ್ತೆ. ಅಲ್ಲಿ ವಿಶೇಷವಾಗಿ ಹಣಕಾಸು, ವ್ಯಾಪಾರ, ವೃತ್ತಿ, ಉದ್ಯೋಗ, ಆರೋಗ್ಯ ಎಲ್ಲ ಉತ್ತಮವಾಗಿರುತ್ತೆ. ವೈಯಕ್ತಿಕ ವಿಚಾರದಲ್ಲಿ ಸ್ವಲ್ಪ ಭಿನ್ನ ಅಭಿಪ್ರಾಯ ಬರುವಂಥದ್ದು, ಅದೇ ಕೆಲಸದ ಸ್ಥಳದಲ್ಲಿ ಮೇಲಧಿಕಾರಿಗಳಿಂದ ಕಿರುಕುಳ ಅಥವಾ ನಿಮ್ಮ ಸಹೋದ್ಯೋಗಿಗಳಿಂದ ನಿಮ್ಮ ಮೇಲೆ ಆರೋಪಗಳು, ಆಪಾದನೆಗಳು ಬರುವಂಥದ್ದು, ಅನಿರೀಕ್ಷಿತವಾಗಿ ಹಣದ ಖರ್ಚುಗಳು ಬರುತ್ತೆ. ಆದಾಯಕ್ಕೆ ಕೊರತೆ ಏನು ಬರೋದಿಲ್ಲ. ಶುಕ್ರ ಅನುಗ್ರಹ, ಗುರುಗುರ ಇರೋದು ಆದಾಯ ಎಲ್ಲ ಚೆನ್ನಾಗಿರುತ್ತೆ. ಆದರೆ ಆದಾಯ ಮೀರಿ ಖರ್ಚುಗಳು ಬರ್ಬೋದು, ಆದಾಯಕ್ಕಿಂತ ಹೆಚ್ಚು ಖರ್ಚುಗಳು ಬರುವಂಥದ್ದು, ಅನಿರೀಕ್ಷಿತವಾದ ಖರ್ಚುಗಳು ಬರುವಂಥದ್ದು ಇವೆಲ್ಲ ಸಾಧ್ಯತೆ ಇರುತ್ತೆ. ಜೊತೆಗೆ ವಾಗ್ವಾದ ಕಲಹಗಳು, ಮನೆಯಲ್ಲಿಯೂ ವೃತ್ತಿ ಜಾಗದಲ್ಲೂ ಕಿರಿಕಿರಿ ವಾತಾವರಣಗಳು ಮೂಡ್ಬೋದು. ಆ ಬಗ್ಗೆ ಸ್ವಲ್ಪ ಜೂನ್ ತಿಂಗಳಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ಗಮನಿಸಬೇಕಾಗತ್ತೆ. ಏಪ್ರಿಲ್ ಮೇ ಪರವಾಗಿಲ್ಲ, ಜೂನಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ, ವೈಯಕ್ತಿಕ ವಿಚಾರ, ಮಾತು, ನಡವಳಿಕೆ ಬಗ್ಗೆ. ಆ ಬಳಿಕ ಜುಲೈ ತಿಂಗಳು ಸುಧಾರಣೆ ಇದೆ. ಜುಲೈ ತಿಂಗಳು ನಿಮಗೆ ಆಶಾದಾಯಕವಾದ ಉತ್ತಮ ತಿಂಗಳು, ಭಾಗ್ಯದಾಯಕವು ಸುಖದಾಯಕವಾಗಿರುತ್ತೆ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿಗಳಲ್ಲವೇ. ಅಲ್ಲಿ ನಿಮಗೆ ಒಂದು ಹಂತದಲ್ಲಿ ಬುಧನ ಅನುಗ್ರಹ, ಶುಕ್ರ ಅನುಗ್ರಹ ಜೊತೆಗೆ ಅಲ್ಲಿ ರವಿಯ ಒಂದು ವಿಶೇಷವಾದ ಬೆಂಬಲ, ಸೂರ್ಯ ಭಗವಂತರ ವಿಶೇಷ ಆಶೀರ್ವಾದ ಸಿಗಲಿದೆ. ಹಾಗಾಗಿ ಅಲ್ಲಿ ಸಂಬಂಧಿತವಾದ ಎಲ್ಲ ಕೆಲಸ ಕಾರ್ಯಗಳು ವೇಗವಾಗಿ ಆಗಲಿವೆ. ಹಣಕಾಸಿನ ಪರಿಸ್ಥಿತಿ ಸುಧಾರಣೆ ಆಗುತ್ತೆ. ಆಕಸ್ಮಿಕ ಧನ ಯೋಗ ಬರುತ್ತೆ. ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ವೃದ್ಧಿ ಆಗುತ್ತೆ. ಅಂದುಕೊಂಡಂಥ ಕೆಲಸ ಕಾರ್ಯಗಳು ವೇಗವಾಗಿ ಆಗಲಿವೆ. ಮದುವೆ ಅಥವಾ ಇನ್ನಿತರ ಶುಭ ಕಾರ್ಯಗಳು ಮನೆಯಲ್ಲಿ ನಡೀಬೋದು ಅಥವಾ ಫಿಕ್ಸ್ ಆಗ್ಬೋದು. ಹಿಂದೆ ಆಗದೆ ಕಾರಣದಿಂದ ಮುಂದುವರಿದಂಥ ಒಂದು ಶುಭ ಕಾರ್ಯಗಳು ಈಗ ಸಾಂಗವಾಗಿ ನೆರವೇರುವಂಥ ಅವಕಾಶಗಳು ಬರಲಿವೆ. ಹಾಗಾಗಿ ಜುಲೈ ತಿಂಗಳಲ್ಲಿ ಅನೇಕ ರೀತಿಯ ಶುಭ ವಾರ್ತೆಗಳು, ಶುಭ ಶಕುನಗಳು, ಹಣಕಾಸು, ಆರೋಗ್ಯ, ಮನಸ್ಥಿತಿ, ಧನಸ್ಥಿತಿ ಎಲ್ಲವೂ ಉತ್ತಮವಾಗಿರುವಂಥ ಒಂದು ತಿಂಗಳಾಗಿರುತ್ತೆ. ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳಿ. ಆಗಸ್ಟ್ ತಿಂಗಳನ್ನು ಸಾಮಾನ್ಯವಾಗಿ ಪರವಾಗಿಲ್ಲ, ಆಗಸ್ಟ್ ತಿಂಗಳಲ್ಲೂ ಉತ್ತಮ ಫಲನ ನಿರೀಕ್ಷೆ ಮಾಡ್ಬೋದು. ಆದರೆ ಇಲ್ಲಿ ಹಣದ ಖರ್ಚಿನ ವೈಪರೀತ್ಯ ಬರುವಂಥದ್ದು, ಆರೋಗ್ಯದಲ್ಲಿ ನಿಮಗೂ ಸಮಸ್ಯೆ ಬರ್ಬೋದು, ಮನೆಯ ಸದಸ್ಯರಿಗೂ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರುವಂಥದ್ದು. ಜೊತೆಗೆ ನಿಮಗೆ ಯಾರೋ ಇತರರಿಂದ ಮೋಸ ವಂಚನೆಗಳಾಗ್ಬೋದು, ಹಣಕಾಸಿನ ವಿಚಾರನೋ ಅಥವಾ ಭೂಮಿ ವಿಚಾರನೋ ಇನ್ನೇನಾದರೂ ಒಂದು ರಿಯಲ್ ಎಸ್ಟೇಟ್ ವಿಚಾರನೋ ಅಲ್ಲಿ ನಿಮಗೆ ಮೋಸಗಳು ಆಗುವಂಥ ಸಾಧ್ಯತೆ ಬರ್ಬೋದು. ಹಾಗೆ ಅಂಥ ಒಂದು ಮೋಸದ ವಿಚಾರದ ಬಗ್ಗೆ ಸ್ವಲ್ಪ ಆಗಸ್ಟ್ ತಿಂಗಳಲ್ಲಿ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇನ್ನು ಸೆಪ್ಟೆಂಬರ್ ತಿಂಗಳು ಸ್ವಲ್ಪ ಬಹಳ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಈ ಸೆಪ್ಟೆಂಬರ್ನಲ್ಲಿ ನಿಮಗೆ ಹೆಚ್ಚಿನ ಯಾವುದೇ ಗ್ರಹಗಳ ಬೆಂಬಲ ಅಲ್ಲಿ ಅನುಕೂಲವಾಗಿ ಇರುವುದಿಲ್ಲ. ಅಲ್ಲಿ ಗುರುವಿನ ಬರ ಹೊರತುಪಡಿಸಿದರೆ ಇತರ ಗ್ರಹಗಳೆಲ್ಲ ವಿರುದ್ಧವಾಗಿರುವಂಥ ಪರಿಸ್ಥಿತಿ ನಿರ್ಮಾಣವಾಗಿ ಅಲ್ಲಿ ನಿಮಗೆ ಏಕಾಂಗಿತನದ ಅನುಭವ, ಒಂಟಿತನದ ಅನುಭವ ಆಗುವಂಥದ್ದು, ಎಲ್ಲರೂ ನಿಮ್ಮ ವಿರುದ್ಧವಾಗಿ ನಡೆಯುವಂಥ ಘಟನೆಗಳಾಗ್ಬೋದು. ಮನೆಯಲ್ಲಿಯೂ ಮಾತಿನ ಚಕಮಕಿ, ಜಗಳ, ವೃತ್ತಿ ಜಾಗದಲ್ಲೂ ನಿಮಗೆ ಭಿನ್ನಾಭಿಪ್ರಾಯಗಳು ಬರುವಂಥದ್ದು. ಜೊತೆಗೆ ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೆ ಅಲ್ಲಿ ವಿಘ್ನಗಳು, ಅಡೆತಡೆಗಳು ಬರುವಂಥದ್ದು, ನಿಮ್ಮ ಮೇಲೆ ಆರೋಪ ಆಪಾದನೆ, ಇನ್ನು ಕೆಲವರ ಮೇಲೆ ಕೇಸುಗಳು ದಾಖಲಾಗುವಂಥ ಸಾಧ್ಯತೆ, ಹಣದ ವಿಚಾರನೋ, ಹೆಣ್ಣಿನ ವಿಚಾರನೋ, ಭೂಮಿ ವಿಚಾರನೋ, ಹಾಗೆ ಹೆಣ್ಣು ಹೊನ್ನು ಮಣ್ಣು ಅಂತ ಹೇಳ್ತೀವಿ, ಅದರಿಂದ ಅನ್ಯಾಯಗಳಾಗುತ್ತೆ ಅಂತ. ಅದೇ ರೀತಿ ಅಂಥ ಯಾವುದೇ ಒಂದು ಅನ್ಯಾಯದ ಆರೋಪಗಳು ನಿಮ್ಮ ಮೇಲೆ ಬರುವಂಥದ್ದೆಲ್ಲ ಇರುತ್ತೆ. ಇನ್ನು ವಿದ್ಯಾರ್ಥಿಗಳು, ಯುವಕರು, ಸಾಧಕರಿದ್ದರೆ ಅವರಿಗೆ ದುಷ್ಟ ವ್ಯಕ್ತಿಗಳ ಒಂದು ಸಹವಾಸ, ದುಷ್ಟ ಮಿತ್ರರ ಸಹವಾಸ, ದುಶ್ಚಟಗಳ ಸಹವಾಸ ಎಲ್ಲ ಆಗ್ಬೋದಾಗಿದೆ. ಹಾಗಾಗಿ ನೀವು ಇಲ್ಲಿ ಎಲ್ಲಾದರೂ ಒಂದು ಕಡೆ ಸಿಲುಕಿಕೊಳ್ಳುವಂಥ ಸಾಧ್ಯತೆ, ನಿಮ್ಮ ಮೇಲೆ ಆರೋಪ ಆಪಾದನೆ ಬರುವಂಥ ಕೇಸು ಇತ್ಯಾದಿಗಳು ದಾಖಲಾಗುವಂಥ ಸಾಧ್ಯತೆ ಬರುತ್ತೆ ಸೆಪ್ಟೆಂಬರ್ ತಿಂಗಳಲ್ಲಿ. ಆಗ ಸೆಪ್ಟೆಂಬರಲ್ಲಿ ಮೈಯೆಲ್ಲ ಕಣ್ಣಾಗಿರಬೇಕು. ಯಾವುದೇ ನಿಮ್ಮದಲ್ಲದ ವಿಚಾರಕ್ಕೆ ತಲೆ ಹಾಕೋದಾಗಲಿ, ಇತರರ ವಿಚಾರಗಳು ನೀವು ಅಲ್ಲಿ ಹೋಗಿ ಅವರ ಜೊತೆಗೆ ಸೇರಿಕೊಳ್ಳುವಂಥದ್ದಾಗಲಿ ಅಥವಾ ಅನೈತಿಕ ಅವ್ಯವಹಾರಗಳಿಗೆ, ಭ್ರಷ್ಟಾಚಾರಗಳಿಗೆ ಹೋದರೆ ಅಲ್ಲಿ ತಕ್ಷಣವಾಗಿ ನಿಮ್ಮ ವಿರುದ್ಧವಾದ ಕ್ರಮಗಳು, ಅಂದರೆ ಶನಿ ಪರೀಕ್ಷೆಯಲ್ಲಿ ಇಂಥವೆಲ್ಲ ಬರುತ್ತೆ. ಹಾಗಾಗಿ ಅವೆಲ್ಲ ಇರುವ ಕಾರಣ ನೀವು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗುತ್ತೆ. ಅಥವಾ ಹಿಂದೆ ಮಾಡಿದ ಯಾವುದೇ ಒಂದು ಅಪರಾಧಗಳು, ಅದು ಹಿಂದೆ ಮಾಡಿದ ಯಾವುದೇ ಒಂದು ನಿಮ್ಮ ತಪ್ಪು ಅದು ಈಗ ಮತ್ತೆ ಬೆಳಕಿಗೆ ಬಂದು ಅದು ನಿಮ್ಮ ಮೇಲೆ ಕ್ರಮಕ್ಕೆ ಕೈಗೊಳ್ಳುವಂಥದ್ದು ಸೆಪ್ಟೆಂಬರ್ನಲ್ಲಿ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಎಚ್ಚರಿಕೆ ಖಂಡಿತ ಬೇಕಾಗುತ್ತೆ.
ಹಣಕಾಸು ಆರೋಗ್ಯದ ಬಗ್ಗೆ ಸಹ ಅಷ್ಟು ಉತ್ತಮವಾಗಿರೋದಿಲ್ಲ ಸೆಪ್ಟೆಂಬರ್ನಲ್ಲಿ. ಇನ್ನು ಅಕ್ಟೋಬರ್ ತಿಂಗಳು ಸ್ವಲ್ಪ ಮಟ್ಟಿನ ಸುಧಾರಣೆ ಇದೆ ಅಷ್ಟೇ. ಸೆಪ್ಟೆಂಬರ್ನಲ್ಲಿ ಪೂರ್ತಿ ಎಲ್ಲ ರಿಪೇರಿ ಆಗುತ್ತೆ ಅಂತಿರಲ್ಲ. ಆ ಸೆಪ್ಟೆಂಬರ್ನಲ್ಲೂ ಆಗಸ್ಟ್ನ ರಿಸಲ್ಟ್ಗಳು ಏನಿವೆ ಅದೇ ಕಂಟಿನ್ಯೂ ಆಗುತ್ತೆ. ಆದರೆ ಹಣಕಾಸಿನ ವಿಚಾರ ಸ್ವಲ್ಪ ಇಂಪ್ರೂವ್ ಆಗುತ್ತೆ ಅಷ್ಟೇ. ಅಲ್ಲಿ ಶುಕ್ರನ ಬಲ ಸ್ವಲ್ಪ ಬರುತ್ತೆ. ಸೆಪ್ಟೆಂಬರ್ ತಿಂಗಳಲ್ಲಿ ಸ್ವಲ್ಪ ಶುಕ್ರಾನುಗ್ರಹ ಉತ್ತಮ ಇರೋದ್ರಿಂದ ಆಗೋದ್ರಿಂದ ಹಣಕಾಸಿಗೆ ಸಂಬಂಧಪಟ್ಟ ವ್ಯವಸ್ಥೆಗಳಾಗೋದಾಗಲಿ, ಅಥವಾ ಸಾಲಗಳನ್ನಿದ್ರೆ ಸಾಲಗಳನ್ನು ತೀರಿಸುವಂಥ ಅವಕಾಶ ಆಗಲಿ, ಅಥವಾ ಹಿಂದೆ ನಾವು ಯಾವುದೇ ಎಕ್ಸ್ಪೆಕ್ಟ್ ಮಾಡಿದ್ದ ಹಣಗಳು ಬರಲಿಲ್ಲ, ಅದು ಈಗ ನಿಮಗೆ ಅಕ್ಟೋಬರಲ್ಲಿ ಬರ್ಬೋದು. ಹಾಗಾಗಿ ಅಲ್ಲಿ ಹಣಕಾಸಿನ ವಿಚಾರ ಸ್ವಲ್ಪ ಸುಧಾರಣೆ ಆಗುತ್ತೆ ಹೊರತು ಇತರ ಪರಿಸ್ಥಿತಿಗಳು, ವೈಯಕ್ತಿಕ ವಿಚಾರ, ನಡವಳಿಕೆ, ಮನಸ್ಥಿತಿ, ನಿಮ್ಮ ಮೇಲೆ ಆರೋಪ ಆಪಾದನೆಗಳು, ಜಗಳ ಕಲಹಗಳು ಇವೆಲ್ಲವೂ ಮುಂದುವರಿಯುತ್ತೆ. ಅದರ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಆರೋಗ್ಯದಲ್ಲೂ ಹಾಗೆ ಇನ್ನು ಕೆಲವರಿಗೆ ಗಂಭೀರವಾದ ಸಮಸ್ಯೆಗಳು ಬರ್ಬೋದು. ಶೀತ, ನೆಗಡಿ, ಜ್ವರ ಇತ್ಯಾದಿಗಳಲ್ಲದೆ ನಿಮಗೆ ಇದ್ದಂಥ ಒಂದು ಅನಾರೋಗ್ಯ ಸ್ಥಿತಿ, ಹಿಂದೆ ಇದ್ದಂಥ ಅನಾರೋಗ್ಯ ಸ್ಥಿತಿಗೆ ಮತ್ತೆ ಹೆಚ್ಚಿನ ಒಂದು ತೊಂದರೆ ಕೊಟ್ಟು ಕೆಲವರಿಗೆ ಆಸ್ಪತ್ರೆ ದಾಖಲುವಂಥ ಪ್ರಮೇಯ, ಇನ್ನು ಕೆಲವರಿಗೆ ವಾಹನಾದಿಗಳಲ್ಲಿ ಅವಘಡಗಳು ಆಗುವಂತಹ ಸಾಧ್ಯತೆ ಬರ್ಬೋದಾಗಿದೆ ಈ ಒಂದು ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳ ಒಂದು ಅವಧಿಯಲ್ಲಿ. ಹಾಗೆ ಅಕ್ಟೋಬರ್ನಲ್ಲಿ ಸಹ ಮುನ್ನೆಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗುತ್ತೆ. ಆ ಬಳಿಕ ನವೆಂಬರ್ ತಿಂಗಳಲ್ಲಿ ಸ್ವಲ್ಪ ಸುಧಾರಣೆ ಇದೆ. ಅಲ್ಲಿ ಗ್ರಹಗಳು ಬೆಂಬಲ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುತ್ತೆ. ಅಲ್ಲಿ ಮತ್ತೊಮ್ಮೆ ನಿಮಗೆ ರವಿ ಅನುಗ್ರಹ, ಬುಧಾನುಗ್ರಹ, ಶುಕ್ರ ಅನುಗ್ರಹ ಸ್ವಲ್ಪ ಒಂದು ಸಹಾಯಕ್ಕೆ ಬಂದು ಅಲ್ಲಿ ಅನೇಕ ರೀತಿಯ ಒಂದು ನಿಮಗೆ ಖುಷಿ ಕೊಡುವಂತಹ ಘಟನೆಗಳಾಗ್ಬೋದು. ವ್ಯಾಪಾರ ವೃತ್ತಿ ಎಲ್ಲ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುವಂಥದ್ದು, ಹಣಕಾಸು ಎಲ್ಲ ಚೆನ್ನಾಗಿ ಓಡಾಡುವಂಥದ್ದು, ನಿಮಗೆ ಹಿಂದೆ ಆಗಿದ್ದಂಥ ಯಾವುದೇ ವಿವಾದ ಮತ್ತು ಕಲಹಗಳಿಂದ ಈಗ ಬಿಡುಗಡೆಯಾಗಿ ಮನಃಶಾಂತಿ ನೆಮ್ಮದಿ ಎಲ್ಲ ಸಿಗುವಂಥ ವಾತಾವರಣ ಅಲ್ಲಿ ನಿಮಗೆ ನವೆಂಬರ್ ತಿಂಗಳ ಸ್ವಲ್ಪ ಬರುತ್ತೆ. ಹಾಗೆ ನವೆಂಬರ್ ತಿಂಗಳಲ್ಲಿ ಸ್ವಲ್ಪ ಅನೇಕ ರೀತಿಯ ಉತ್ತಮ ಕಾರ್ಯಗಳನ್ನು ಮನಸ್ಥಿತಿಯನ್ನು ನಿರ್ಮಾಣ ಮಾಡಿಕೊಂಡ್ರೆ ಉತ್ತಮವಾದ ಸಾಧನೆಯನ್ನು ಮಾಡ್ಬೋದಾಗಿದೆ. ವಿದ್ಯಾರ್ಥಿಗಳಿಗೆ, ಯುವಕರಿಗೂ, ಸಾಧಕರಿಗೂ ಶುಭ ಇದೆ. ಕೆಲವರಿಗೆ ಉದ್ಯೋಗ ಸಿಗುವಂಥ ಅವಕಾಶ, ಅದು ಉದ್ಯೋಗದಲ್ಲಿ ಬಡ್ತಿ ಪ್ರಮೋಷನ್ ಸಿಗುವಂಥ ಅವಕಾಶ ನವೆಂಬರ್ನಲ್ಲಿ ಬರಲಿದೆ. ಡಿಸೆಂಬರ್ನೂ ಅಷ್ಟೇ ನಿಮಗೆ ಉತ್ತಮವಾದ ಫಲ. ಹಾಗಾಗಿ ನವೆಂಬರ್ ಡಿಸೆಂಬರ್ ಎರಡು ತಿಂಗಳನ್ನು ಗಮನಿಸಿಕೊಳ್ಳಿ. ಆ ಎರಡು ತಿಂಗಳಲ್ಲಿ ನಿಮಗೆ ಪ್ರಮುಖವಾದ ಕೆಲಸ ಕಾರ್ಯಗಳಿದ್ರೆ ಮಾಡ್ಬೋದು. ಅನೇಕ ರೀತಿಯ ಒಪ್ಪಂದಗಳಿರ್ಬೋದು, ವ್ಯಾಪಾರ ಸಂಬಂಧಿತ ವ್ಯವಹಾರಗಳಿರ್ಬೋದು, ಹಣಕಾಸಿನ ವ್ಯವಹಾರಗಳು ಅವೆಲ್ಲ ಮಾಡ್ಬೋದಾಗಿದೆ. ಅಲ್ಲಿ ಅನೇಕ ರೀತಿಯ ಪ್ರಯೋಜನಗಳು ಆಗುತ್ತವೆ. ಜೊತೆಗೆ ಕೋರ್ಟ್ ಕಚೇರಿ ಸಂಬಂಧ ಕೆಲಸ ಅಥವಾ ಇನ್ನಿತರ ಯಾವುದೇ ರೀತಿಯ ರಾಜಕೀಯ ಮೂಲದ ಕೆಲಸ ಇವೆಲ್ಲವೂ ಈಗ ವೇಗವಾಗಿ ಕ್ಷಿಪ್ರವಾಗಿ ಆಗಲಿವೆ. ಭೂಮಿಯ ದಾಖಲೆ, ಮನೆಯ ದಾಖಲೆ ಎಲ್ಲ ಬೇಗ ಸಿಗುವುದಾಗಲಿ, ಮನೆ ಭೂಮಿಗೆ ಸಂಬಂಧಿತ ಏನಾದರೂ ನೀವು ಹಣಕಾಸಿನ ಸ್ಟೆಪ್ಗಳನ್ನು ತೆಗೆದುಕೊಳ್ಳೋದಕ್ಕೆ ಅವಕಾಶ ಬರುತ್ತೆ. ಸಾಲಗಳನ್ನು ಈಗ ಪಡೆಯೋದಾಗಲಿ ಕೊಡೋದಾಗಲಿ ಮಾಡಲಿಕ್ಕೆ ಅವಕಾಶಗಳು ಚೆನ್ನಾಗಿ ಬರುತ್ತೆ. ಹಾಗಾಗಿ ಆ ಒಂದು ಡಿಸೆಂಬರ್ ತಿಂಗಳು ಸಹ ನಿಮಗೆ ವಿಶೇಷವಾಗಿ ಪೂರಕವಾಗಿ ಇರುತ್ತೆ. ಅಲ್ಲಿ ಚತುರ್ಗ್ರಹ ಪಂಚಗ್ರಹಗಳ ಯೋಗಗಳ ಬೆಂಬಲ ನಿಮಗೆ ಆವಾಗ ಉತ್ತಮವಾದ ಫಲವನ್ನು ಕೊಡಲಿದೆ. ಆ ಬಳಿಕ ಡಿಸ್ ಡಿಸೆಂಬರ್ ಬಳಿಕ ಜನವರಿ ತಿಂಗಳು, ಜನವರಿ ತಿಂಗಳು ಪರವಾಗಿಲ್ಲ. ಅಲ್ಲಿ ನಿಮಗೆ ವಿಶೇಷವಾಗಿ ಮಂಗಳನ ಬುಧನ ಅನುಗ್ರಹದ ಕಾರಣ ಅನೇಕ ರೀತಿಯ ಒಂದು ಕೊಡುಕೊಳ್ಳುವ ವ್ಯವಹಾರದಲ್ಲಿ ಮುನ್ನಡೆ ಬರುತ್ತೆ. ಹಣಕಾಸು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುತ್ತೆ. ಸಾಲಗಳಿದ್ದರೆ ಸಾಲಗಳನ್ನು ತೀರಿಸುವಂಥ ಅವಕಾಶ, ಅಥವಾ ದೊಡ್ಡ ಮೊತ್ತದ ಹಣ ನಿಮಗೆ ಅನಿರೀಕ್ಷಿತವಾಗಿ ಸಿಗುವಂಥ ಅವಕಾಶ. ಯಾರು ಕೈಗಾರಿಕೆ, ಇಂಡಸ್ಟ್ರಿ, ಉದ್ಯಮ, ವ್ಯಾಪಾರ ನಡೆಸ್ತಾರೆ ಅವರ ಒಂದು ಇಂಡಸ್ಟ್ರಿ ಕೈಗಾರಿಕೆಯಲ್ಲಿ ಹೆಚ್ಚಿನ ರಿಸಲ್ಟ್ಗಳು, ಔಟ್ಪುಟ್ಗಳು ಚೆನ್ನಾಗಿ ಬರುವಂಥದ್ದು. ಇನ್ನು ಉದ್ಯೋಗಕ್ಕಾಗಿ ಪ್ರಯತ್ನ ಮಾಡೋದು, ಜಾಬ್ಗಾಗಿ ಎಲ್ಲ ಅರ್ಜಿ ಹಾಕ್ತಂದ್ರೆ ಜಾಬ್ ಅವಕಾಶ ಸಿಗ್ಬೋದು. ಗೌರ್ಮೆಂಟ್ ಕೆಲಸನೋ ಅಥವಾ ಕಾಂಟ್ರಾಕ್ಟ್ ಮೂಲಕ ಗೌರ್ಮೆಂಟ್ ಕೆಲಸನೋ ಇತ್ಯಾದಿ ಎಲ್ಲ ಸಿಗುವಂಥ ಅವಕಾಶ, ಅಥವಾ ಹಿಂದೆ ನಿಮಗೆ ರಿಜೆಕ್ಟ್ ಆಗಿದ್ದಂಥ ಒಂದು ಕಂಪನಿಯಿಂದ ಈಗ ಮತ್ತೆ ಕಾಲ್ ಲೆಟರ್ಗಳು ಬರುವಂಥದ್ದು. ಈ ರೀತಿ ಅನೇಕ ರೀತಿಯ ಉತ್ತಮ ಫಲಗಳು ಬರಲಿವೆ. ಎಲ್ಲ ರೀತಿಯ ಒಂದು ಉದ್ಯಮ ಉದ್ಯಮಿಗಳಿಗೆ, ವ್ಯಾಪಾರಿಗಳಿಗೆ, ವೃತ್ತಿಪರ ಅಂದರೆ ಪ್ರೊಫೆಷನಲ್ಗಳಿಗೆ ಒಂದು ಒಂದು ಒಳ್ಳೆಯ ಚಾನ್ಸ್, ಅಂದರೆ ಯಾವುದೇ ಒಂದು ಆಕಸ್ಮಿಕವಾಗಿ ಅನಿರೀಕ್ಷಿತವಾದ ಚಾನ್ಸ್ ಅಂತ ಹೇಳ್ತಾರಲ್ಲ, ಅಂಥ ಚಾನ್ಸ್ ಎಲ್ಲ ಸಿಗುವ ಯೋಗ ಜನವರಿ ತಿಂಗಳಲ್ಲಿ ಬರಲಿದೆ.
ಆಮೇಲೆ ಫೆಬ್ರವರಿ ತಿಂಗಳು ಸಾಮಾನ್ಯ ತಿಂಗಳಾಗಿರುತ್ತೆ. ಫೆಬ್ರವರಿನಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಖಂಡಿತ ಬೇಕಾಗುತ್ತೆ. ಆರೋಗ್ಯ, ಹಣಕಾಸು ಎಲ್ಲ ಸ್ವಲ್ಪ ಸುಧಾರಣೆ ಆಗುತ್ತೆ. ಆದರೆ ವೈಯಕ್ತಿಕ ವಿಚಾರ, ಜಗಳ ಕಲಹದ ವಿಚಾರ, ಇದೇ ನಿಮ್ಮ ನಡವಳಿಕೆ ವಿಚಾರ ಸ್ವಲ್ಪ ಸ್ವಲ್ಪ ತೊಂದರೆಗಳು ಬರ್ಬೋದು. ನಿಮ್ಮಲ್ಲಿ ಈಗ ಸಿಟ್ಟು, ಆತಂಕ, ಭಯ ಹೆಚ್ಚಾಗುತ್ತೆ. ಇತರರ ಜೊತೆಗೆ ನೀವು ವಾಗ್ವಾದ ಮಾಡೋದಾಗಲಿ, ಮನೆಯಲ್ಲಿಯೂ ಕಲಹ, ಜೊತೆ ಉದ್ಯೋಗ ಜಾಗದಲ್ಲೂ ಕಲಹಗಳು ಬರ್ಬೋದು. ಅಥವಾ ನಿಮ್ಮ ಮೇಲೆ ಆರೋಪ ಆಪಾದನೆಗಳು ಬರುವಂಥದ್ದು, ಮನಃಶಾಂತಿ ಕೆಡುವಂತಹ ಘಟನೆಗಳು ಫೆಬ್ರವರಿ ತಿಂಗಳಲ್ಲಿ ಜರುಗಬಹುದಾಗಿದೆ ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿನಲ್ಲಿ. ಹಾಗಾಗಿ ಮಾತು, ನಡವಳಿಕೆ ಬಗ್ಗೆ ಎಚ್ಚರ, ನಿಮ್ಮದಲ್ಲದ ವಿಚಾರಕ್ಕೆ ತಲೆ ಹಾಕೋದಾಗಲಿ, ಮೂರನೇ ವ್ಯಕ್ತಿಗಳ ಜೊತೆಗೆ ನೀವೇನಾದರೂ ವ್ಯವಹಾರಗಳನ್ನು, ಪಾರ್ಟ್ನರ್ಶಿಪ್ಪನ್ನು ಅಥವಾ ಜಾಮೀನು ಮುಂತಾದವುಗಳಿಗೆ ಹೋಗೋದು ಅಷ್ಟು ಒಳ್ಳೆಯದಲ್ಲ. ಹಾಗಾಗಿ ನಿಮ್ಮ ಬಾಂಧವ್ಯ, ಮಾತು, ನಡವಳಿಕೆ ಬಗ್ಗೆ ತುಂಬ ಮುನ್ನೆಚ್ಚರಿಕೆ ಫೆಬ್ರವರಿ ತಿಂಗಳಲ್ಲಿ ಬೇಕಾಗುತ್ತೆ. ಇನ್ನು ಕೊನೆಯ ತಿಂಗಳು ಅಂದರೆ ಸಂವತ್ಸರದ ಕೊನೆಯ ತಿಂಗಳು ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ಮಾರ್ಚ್ ತಿಂಗಳು, ಅದು ಸಂವತ್ಸರದ ಕೊನೆಯ ತಿಂಗಳಾಗಿರುತ್ತೆ. ಮಾರ್ಚ್ ಹತ್ತೊಂಬತ್ತಕ್ಕೆ ಈ ಮುಂದಿನ ವರ್ಷದ ಅಲ್ಲಿ ಕೊನೆ ಆಗುತ್ತೆ, ಸಂವತ್ಸರದ ಕೊನೆ ಆಗಿರೋ ಕಾರಣ ಆ ಮಾರ್ಚ್ ತಿಂಗಳು ನಿಮಗೆ ಸಾಮಾನ್ಯ ಫಲನ ಅಷ್ಟು ಕಂಡು ಬರುತ್ತೆ. ಗುರು ಬಲದ ಹೊರತಾಗಿ ನಿಮಗೆ ಇತರ ಗ್ರಹಗಳ ವೈರುಧ್ಯ ಇರುವ ಕಾರಣ ಅಲ್ಲಿ ಅನೇಕ ರೀತಿಯ ಪರೀಕ್ಷೆಗಳು ಎದುರಾಗ್ಬೋದು. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು, ಹಣಕಾಸಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಬರ್ಬೋದು, ಆದಾಯಕ್ಕಿಂತ ಖರ್ಚು ಹೆಚ್ಚು ಬರುವಂಥದ್ದು, ಸಾಲಗಳು ಸ್ವಲ್ಪ ಹೆಚ್ಚಳಾಗುವಂಥದ್ದು, ಅಥವಾ ಸಾಲಗಾರರ ಕಾಟ, ಬಹಿರಂಗವಾಗಿ ನಿಮ್ಮ ಆ ಒಂದು ಅವಮಾನ ಆಗುವಂಥದ್ದು, ಸಾರ್ವಜನಿಕ ಸ್ಥಳದಲ್ಲಿ ನಿಮ್ಮ ಮೇಲೆ ಏನಾದ್ರು ಆರೋಪ ಆಪಾದನೆಗಳು, ಅಂದರೆ ನಿಮ್ಮ ಮನಸ್ಸಿಗೆ ಬೇಜಾರಾಗುವಂಥ ಘಟನೆ, ಅದು ಯಾವುದೇ ಒಂದು ಫಂಕ್ಷನಲ್ಲಿ ನಿಮ್ಮ ಮೇಲೆ ಏನಾದರೂ ಒಂದು ಅಹಿತಕರವಾದ ಘಟನೆ ಇವೆಲ್ಲ ಜರಗಬಹುದಾಗಿದೆ. ಹಾಗಾಗಿ ಎಲ್ಲ ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕು ಮಾರ್ಚ್ ತಿಂಗಳಲ್ಲಿ. ಜೊತೆಗೆ ಸಿಟ್ಟನ್ನು ಸ್ವಲ್ಪ ನಿಯಂತ್ರಣ ಮಾಡಬೇಕು. ಹಣದ ವಿಚಾರ, ಆರೋಗ್ಯದ ವಿಚಾರ ಸಹ ಕಾಳಜಿ ಬೇಕಾಗುತ್ತೆ. ವಿದ್ಯಾರ್ಥಿ, ಯುವಕರು, ಸಾಧಕರಿಗೆ ಸ್ವಲ್ಪ ಹೆಚ್ಚಿನ ಒಂದು ಪ್ರಯತ್ನ ಅಭ್ಯಾಸದ ಕಡೆಗೆ ಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಒಟ್ಟಿನಲ್ಲಿ ನಿಮಗೆ ಈ ಸಂವತ್ಸರದ ಒಂದು ಸಂಕ್ಷಿಪ್ತವಾದ ಮುನ್ನೋಟ ಆಯಾ ತಿಂಗಳುಗಳಿಗೆ ಅನುಗುಣವಾಗಿ ಹೇಳಿದ್ದೇನೆ. ಇದನ್ನು ವಿಸ್ತಾರವಾಗಿ ಹೇಳಲಿಕ್ಕೆ ಮುಂದಿನ ನೀವು ಆ ತಿಂಗಳ ಭವಿಷ್ಯ ಅದನ್ನು ನೋಡಬೇಕಾಗುತ್ತೆ. ತಿಂಗಳ ಭವಿಷ್ಯ ಜೊತೆಗೆ ಬೇರೆ ಬೇರೆ ಗ್ರಹಗಳ ಪರಿವರ್ತನೆ ಯಾವಾಗಾಗುತ್ತೆ ಆವಾಗ ನೀವು ಅದನ್ನು ವಿಸ್ತಾರವಾಗಿ ನೋಡ್ಕೋಬೋದು. ಇದು ಒಂದು ನಿಮಗೆ ಈ ವರ್ಷ ಸಂವತ್ಸರದಲ್ಲಿ ಹೇಗೆ ಇರ್ಬೋದು ಅನ್ನೋದರೊಂದು ಸಂಕ್ಷಿಪ್ತವಾದ ಐಡಿಯಾವನ್ನು ಈಗ ಇಲ್ಲಿ ಕೊಡಲಾಗಿದೆ. ಹಾಗಾಗಿ ಈ ಕುಂಭರಾಶಿಯವರು ಇಲ್ಲಿ ಹೇಳ್ತಕ್ಕಂಥ ಉತ್ತಮ ಫಲ, ಮಧ್ಯಮ ಫಲ, ಕೆಲವೊಂದು ಸಂಕಷ್ಟ ಫಲ ಅದನ್ನು ಗಮನದಲ್ಲಿಟ್ಟುಕೊಂಡು ಮುನ್ನೆಚ್ಚರಿಕೆಯನ್ನು ತೆಗೆದುಕೊಂಡ್ರೆ ಯಾವುದೇ ಆತಂಕ, ಭಯ ಪಡುವಂತಿಲ್ಲ. ಜೊತೆಗೆ ಆಗಲೇ ಹೇಳಿದಂತೆ ನಿಮಗೆ ಗುರುಬಲದ ಒಂದು ರಕ್ಷಣೆ ಇರುವ ಕಾರಣ ಅನೇಕ ರೀತಿಯ ಸವಾಲುಗಳು ಬಂದರೂ ಅದರಿಂದ ಪಾರಾಗುವಂಥ ಅಥವಾ ಅದನ್ನು ಎದುರಿಸಿ ಮತ್ತು ಗೆದ್ದು ನಿಲ್ಲು ಗೆಲ್ಲು ಗೆಲ್ಲುವಂಥ ಒಂದು ಸಾಧ್ಯತೆಗಳು ಖಂಡಿತ ಗುರು ಅನುಗ್ರಹದಿಂದ ಈ ಸಂವತ್ಸರದಲ್ಲಿ ಬರಲಿವೆ. ಹಾಗಾಗಿ ಸಾಡೆ ಸಾತಿಯ ಮಧ್ಯದಲ್ಲೂ ಕೆಲವೊಂದು ನಿಮಗೆ ಉತ್ತಮ ಫಲ ಫಲಿತಾಂಶಗಳು, ಉತ್ತಮವಾದ ವಿಚಾರಗಳು ಈ ಸಂವತ್ಸರದಲ್ಲಿ ಘಟಿಸಲಿವೆ. ಇನ್ನು ನಿಮಗೆ ಇರತಕ್ಕಂತಹ ಈ ಗ್ರಹಗಳ ದೋಷ, ಶನಿಯ ದೋಷ ಇರ್ಬೋದು, ರಾಹು ಕೇತುಗಳ ದೋಷ ಇರ್ಬೋದು, ಇದೆಲ್ಲ ದೋಷ ನಿವಾರಣೆ ಮಾಡಲಿಕ್ಕೆ ನಾವು ಏನು ಫಲವನ್ನು ಮಾಡ್ಬೋದು ಅಂದರೆ ಅಲ್ಲಿ ವಿಶೇಷವಾಗಿ ನೀವು ಈ ಶನಿ ಮಹಾತ್ಮರ ದೋಷ ನಿವಾರಣೆಗಾಗಿ ಶ ಹನುಮಾನ್ ಚಾಲೀಸ, ಹನುಮಾನ್ ಭಕ್ತಿ, ಹನುಮಾನ್ ಅಷ್ಟೋತ್ತರ, ಆಂಜನೇಯ ದೇವರುಗಳ ಸಂದರ್ಶನ ಎಲ್ಲರಿಗೂ ಗೊತ್ತಿರುತ್ತೆ, ಅದನ್ನೆಲ್ಲ ಮಾಡಿಕೊಳ್ಳಿ. ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ ಅಥವಾ ಶನಿ ಮಹಾರಾಜರ ಅಷ್ಟೋತ್ತರ ಇವೆಲ್ಲ ಪಠನೆ ಮಾಡುವಂಥದ್ದಾಗಲಿ. ಜೊತೆಗೆ ಶನಿವಾರದಂದು ಅರಳಿ ಮರದ ಪ್ರದಕ್ಷಿಣೆ, ಶನಿವಾರದಂದು ದಾನ ಧರ್ಮ ಮಾಡುವಂಥದ್ದು, ಅಥವಾ ಈ ಶಿವನ ದೇವಾಲಯಗಳಿಗೆ ಈ ದೀಪದ ಎಣ್ಣೆ, ಶನಿ ದೇವಾಲಯಗಳಿಗೆ ಈ ದೀಪದ ಎಳ್ಳು ಬತ್ತಿಯನ್ನು ಹಚ್ಚುವಂಥದ್ದು, ಅನೇಕ ರೀತಿಯ ಬೇರೆ ಬೇರೆ ರೀತಿಯ ಕ್ರಮಗಳಿರ್ತವೆ, ಏನೋ ಗೊತ್ತಿರ್ತವೆ. ಅದು ನನಗೆ ಶನಿಗೆ ಸಂಬಂಧಪಟ್ಟ ಯಾವುದೇ ರೀತಿಯ ಪರಿಹಾರಗಳನ್ನು ಮಾಡಿಕೊಳ್ಳುವಂಥದ್ದು. ಅದೇ ರೀತಿ ನಿಮಗೆ ರಾಹು ಕೇತುಗಳ ವೈರುಧ್ಯ, ಯಾಕಂದರೆ ರಾಹು ನಿಮಗೆ ಜನ್ಮಕ್ಕೆ ಬಂದಿರ್ತಾನೆ, ಜನ್ಮದಲ್ಲಿ ಬರುವಂಥ ರಾಹು ಅಲ್ಲಿ ಸಪ್ತಮದ ಕೇತು, ಅಂದರೆ ರಾಹು ಕೇತುಗಳ ಕಾಟ ನಿಮಗೆ ಈ ವರ್ಷದಲ್ಲಿ ಇರುತ್ತೆ. ಹಾಗಾಗಿ ಅವರು ನಿಮಗೆ ವೈಯಕ್ತಿಕ ಜೀವನದಲ್ಲೂ ದಾಂಪತ್ಯದಲ್ಲೂ ಸ್ವಲ್ಪ ಏರುಪೇರು ತರ್ಬೋದು. ದಂಪತಿಗಳ ಮಧ್ಯೆ ವಿವಿಧ ತೊಂದರೆಗಳಲ್ಲಿ ಬರುವಂಥದ್ದು ಅಥವಾ ಪ್ರೇಮಿಗಳ ಮಧ್ಯೆ ಭಿನ್ನಾಭಿಪ್ರಾಯ ಬರುವಂಥೆಲ್ಲ ಅವಕಾಶ ಇರುತ್ತೆ. ಹಾಗಾಗಿ ಆ ರಾಹು ಕೇತುಗಳ ತೊಂದರೆಯನ್ನು ನೀವು ಗಣೇಶನ ಭಕ್ತಿ, ಸುಬ್ರಹ್ಮಣ್ಯ ಸ್ವಾಮಿ ಭಕ್ತಿ, ನರಸಿಂಹ ಸ್ವಾಮಿ ಭಕ್ತಿ ಅಥವಾ ನರಸಿಂಹ ಸ್ವಾಮಿ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯಗಳಲ್ಲಿ ಪಂಚಾಮೃತ ಅಭಿಷೇಕ ಇತ್ಯಾದಿಗಳನ್ನು ಸಲ್ಲಿಸೋದು, ಅಥವಾ ಅಂಥ ಪರಿಸ್ಥಿತವಾದ ಸುಬ್ರಹ್ಮಣ್ಯ ಕ್ಷೇತ್ರ, ನರಸಿಂಹ ಕ್ಷೇತ್ರಗಳ ಸಂದರ್ಶನ ಮಾಡುವಂಥದ್ದು, ಇದನ್ನು ಮಾಡುವಂಥದ್ದು. ಗಣೇಶನ ದೇವಾಲಯಗಳಿಗೆ ಸಂಕಷ್ಟ ಚತುರ್ಥಿ ಅಥವಾ ಇನ್ನಿತರ ಶುಭ ದಿನಗಳಲ್ಲಿ ಅಲ್ಲಿ ಏನಾದರೂ ಅರ್ಚನೆ, ಪೂಜೆ ಇತ್ಯಾದಿಗಳನ್ನು ಮಾಡೋದು, ಇವನ್ನು ಮಾಡಬೇಕಾಗುತ್ತೆ. ಜೊತೆಗೆ ನಿಮ್ಮ ಕುಲದೇವಿ, ಇಷ್ಟ ದೇವರು ಅಥವಾ ಗ್ರಾಮ ದೇವಿಗಳಿರ್ತವೆ ಅಂಥದಕ್ಕೆ ಅದನ್ನೆಲ್ಲ ಮುಂದುವರಿಸಿ. ಹಾಗಾಗಿ ನೀವು ಇಷ್ಟ ದೇವತೆ, ಕುಲದೇವತೆ, ಗ್ರಾಮ ದೇವತೆ ಅಥವಾ ನವಗ್ರಹಾದಿ ಸ್ವರೂಪದಲ್ಲಿ ಅಥವಾ ಯಾವುದೇ ರೀತಿಯ ನಿಮಗೆ ಅನುಕೂಲವಿರೋದು ನಾನು ಹೇಳಿದಂಥ ಹನುಮಾನ್, ನರಸಿಂಹಸ್ವಾಮಿ, ಸುಬ್ರಹ್ಮಣ್ಯ, ಗಣೇಶ ಮುಂತಾದ ಸ್ವರೂಪದಲ್ಲೂ ಭಕ್ತಿಯನ್ನು ಮುಂದುವರಿಸಿ ಅಂತಹ ದೇವತೆಗಳ ಸ್ತೋತ್ರವನ್ನು ಮಾಡ್ತಾ ಬನ್ನಿ. ಯಾರೋ ಈ ಒಂದು ಮಿಶ್ರ ಫಲ ಅಥವಾ ಸಂಕಷ್ಟ ಫಲ ಅದರ ಬಗ್ಗೆ ಅಂಜಿಕೆ ಭಯ ಪಡಬೇಕಾಗಿಲ್ಲ. ನಾವು ನಮ್ಮ ಆತ್ಮಬಲವನ್ನು, ಭಕ್ತಿ ಮಾರ್ಗವನ್ನು ಶುದ್ಧವಾಗಿಟ್ಕೊಂಡ್ರೆ ನಮಗೆ ಭಗವಂತನ ಅನುಗ್ರಹದಿಂದ ಎಲ್ಲ ಒಳ್ಳೆಯದಾಗಲಿ ನಾನು ಹಾರೈಕೆ ಮಾಡ್ತಾಯಿದ್ದೇನೆ. ಈ ವಿಶ್ವಾಸ ಸಂವತ್ಸರದಲ್ಲಿ ಎಲ್ಲ ಕುಂಭರಾಶಿಯವರಿಗೂ ಆಯುರಾರೋಗ್ಯ, ಶಕ್ತಿ, ಜಯಲಾಭಗಳು ಸಿದ್ಧಿಯಾಗಲಿ. ಈ ವಾಹಿನಿ ನಿರಂತರ ಪ್ರೋತ್ಸಾಹಿಸಿದವರಿಗೆ ತಮಗೆಲ್ಲರಿಗೂ ಅನಂತ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಷಾನಾಂ ಸನ್ಮಂಗಳಾನಿ ಭವಂತು.